ದೇಶದ್ರೋಹಿ ಅನ್ನುವಂಥ ಒಂದು ಪಟ್ಟವನ್ನು ಕೂಡ ಕಟ್ಟುತ್ತಾರೆ.
ಇರೋ ಸತ್ಯನ ಇದ್ದಂಗೆ ನಮ್ಮ ಜನಗಳಿಗೆ ಪ್ರೆಸೆಂಟ್ ಮಾಡ್ತಾ ಇದೀವಿ. Dr Bro ಮಾಡಿದ್ದು ಅದೇ. ಅವರನ್ನ ದೇಶದ್ರೋಹಿ ಅಂತ ಕರೆದವರು ನಿಜವಾದ ದೇಶದ್ರೋಹಿಗಳು. ಇಡೀ ಚೈನಾ ದೇಶದಲ್ಲಿ ಯಾವುದೇ ಮೂಲೆಯಿಂದ ಕೊರಿಯರ್ ಮಾಡಿದ್ರು ಐದು ಸಾವಿರ ಕಿಲೋಮೀಟರ್ ಇರಲಿ, ಒಂದು ಕಡೆಯಿಂದ ಇನ್ನೊಂದು ಕಡೆ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಆ ಒಂದು ಕೊರಿಯರ್ನ ಡೆಲಿವರಿ ಮಾಡ್ತಾರೆ. ಆಫ್ರಿಕಾ ದೇಶದಲ್ಲಿ, ಇಥಿಯೋಪಿಯಾ ದೇಶದಲ್ಲಿ ಅವ್ರು ಕುಡಿಯೋ ನೀರು ನೋಡ್ಬಿಟ್ರೆ ನೀವು ನೋಡಿದ ತಕ್ಷಣ ವಾಮಿಟ್ ಮಾಡ್ಬಿಡ್ತೀರಾ. ನಾನು ಅನ್ಕೊಂಡಿದ್ದೆ ಚೈನಾ ಅಂದರೆ ಡೂಪ್ಲಿಕೇಟ್ ಪ್ರಾಡಕ್ಟ್ ಮಾಡೋ ದೇಶ ಅಂತ. ಎಲ್ಲರ ಲೈಫಲ್ಲಿ ಒಂದು ಸ್ಟೆಬಿಲಿಟಿ ಇದೆ, ಭಿಕ್ಷುಕರಿಲ್ಲ, ಇಡೀ ದೇಶದಲ್ಲಿ ಭಿಕ್ಷುಕರಿಲ್ಲ. ಎಲ್ಲರ ಬೆನ್ನು ಹರಿದೋಗಿ ರಕ್ತ ಸೋರ್ತಾ ಇರುತ್ತೆ. ಯಾಕ್ರಿ ಹಿಂಗೆ ಹೊಡ್ಕೊಂಡಿದ್ದೀರಾ ಅಂದರೆ, ಹುಡುಗಿ ಬರ್ತಾಳಲ್ಲ ಅವಳನ್ನ ಚೆನ್ನಾಗಿ ನೋಡ್ಕೋತೀವಿ ಅಂತ ಪ್ರಾಮಿಸ್ ಇದು ಅಂತಾರೆ.
ಹ್ಮ್ ಹ್ಮ್
ಈಗ ಅವ್ರು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಏನು ತಿಂತಾರೆ ಗೊತ್ತಾ?
ಹ್ಮ್ ಹಾಂ
ಒಂದು ಹಸುನ್ ತರ್ತಾರೆ, ಕುತ್ತಿಗೆಗೆ ಬಿಲ್ಲು ಬಿಲ್ಲಲ್ಲಿ ಹೊಡಿತಾರೆ, ಒಂದು ನರಕ್ಕೆ ಚೊಳ್ ಅಂತ ರಕ್ತ ಇರುತ್ತೆ.
ಓಕೆ ಹಾಂ ಹಾಂ
ಒಂದು ಬಕೆಟ್ ಹಿಡಿತಾರೆ, ಎರಡು ರೀ ಎರಡು ಲೀಟ್ರ್ ರಕ್ತ ತಗೋತಾರೆ, ತಗೊಂಡು ಕುಡಿತಾರೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ Heggadde. ಇದು Heggadde Studio. ಕ್ಯಾಮರಾ ಸ್ವಲ್ಪ ಆ ಕಡೆ ತಿರ್ಸಿ, ಅಲ್ಲಿ Global Kannadiga ಕೂತ್ಕೊಂಡಿದ್ದಾರೆ, ನಮ್ಮ ಹಿಂದೆ ಇನ್ನೊಬ್ರು ಕೂತ್ಕೊಂಡಿದ್ದಾರೆ. ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ.
ನಮಗೂ ಗೊತ್ತಿಲ್ಲ.
ಯಾಕೆ ಇವ್ರು ಇಲ್ಲಿ ಕೂರಿಸ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಇವರು ಇನ್ನೊಂದು ಹದಿನೈದು ದಿನ ಬಿಟ್ಟರೆ ಸಿಗಲ್ಲ. ಇವರು ಬೇರೆ ಬೇರೆ ದೇಶಗಳಿಗೆ ಮತ್ತೆ ಒಂದು ಪ್ಲ್ಯಾನನ್ನು ಇಟ್ಕೊಂಡು ಹೋಗೋದಕ್ಕೆ ರೆಡಿ ಆಗಿದ್ದಾರೆ. ಹಾಗಾಗಿ ನೋಡಿ, ಅವ್ರು ಹೆಂಗೆ ಮಲ್ಕೊಂಡಿದ್ರು ಹಂಗೆ ಎತ್ಕೊಂಡು ಕೂರ್ಸ್ಕೊಂಡು ಅರ್ಲಿ ಮಾರ್ನಿಂಗೇ ಕೂರಿಸ್ಕೊಂಡು ಬಂದು ಮಾತಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಇವತ್ತಿನ ಎಪಿಸೋಡಲ್ಲಿ ನಾನು ನಿಮ್ಮ ಹತ್ರ ಕೇಳಬೇಕು ಅಂದ್ಕೊಂಡಿದ್ದು, ಈಗ Dr Bro ಅವರು ಚೀನಾಕ್ಕೆ ಹೋಗ್ತಾರೆ.
ಹ್ಞೂ
ಸೊ ಅಲ್ಲಿ ವಿಡಿಯೋ ಮಾಡಬೇಕಾದ್ರೆ ಏನೋ ಒಂದು ಮಾತಾಡ್ತಾರೆ, ಅದು ನಮ್ಮ ಕನ್ನಡಿಗರಿಗೆ ಹರ್ಟ್ ಆಗುತ್ತೆ ಅಥವಾ ಭಾರತೀಯರಿಗೆ ಹರ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಒಂದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಅದು ಅದ್ರ ಕಮೆಂಟ್ ಸೆಕ್ಷನಲ್ಲಿ ಓದಿದರೆ ಬೇಜಾರಾಗುತ್ತೆ. ಯಾಕಂದರೆ ನೀವೊಬ್ಬ ಟ್ರಾವೆಲ್ ಬ್ಲಾಗರ್ ಆಗಿ ಅಲ್ಲಿಗೆ ಹೋಗಿ ಆ ವಿಡಿಯೋ ಮಾಡೋಕೆ ನೀವೇ ಸ್ಟ್ರಗಲ್ ಮಾಡ್ತೀರ ಅನ್ನೋದನ್ನು ಯಾರೂ ಕೂಡ ಅರ್ಥ ಮಾಡ್ಕೊಳ್ತಾ ಇಲ್ಲ. ಅಂದರೆ ಏನೋ ಮಾತಾಡಬೇಕಾದ್ರೆ ಒಂದಿಷ್ಟು ಜನ ಬಂದುಬಿಡ್ತಾರೆ ಅಲ್ಲಿ ಮಧ್ಯ, ಏನೇನೋ ಮಾತಾಡ್ಬಿಡ್ತಾರೆ, ದೇಶದ್ರೋಹಿ ಅನ್ನುವಂಥ ಒಂದು ಪಟ್ಟವನ್ನು ಕೂಡ ಕಟ್ಟುತ್ತಾರೆ. ಸೊ ಅಗೈನ್ ಅದನ್ನು ಸರಿ ಮಾಡ್ಕೋಬೇಕು ಅಂತನೋ ಏನೋ ಗೊತ್ತಿಲ್ಲ, ಒಂದಿಷ್ಟು ಅವರೊಂದು ಒಂದು ಒಂದು ಟೈಮನ್ನು ಕೊಡ್ತಾರೆ, ಗ್ಯಾಪನ್ನು ಕೊಡ್ತಾರೆ, ಅದಕ್ಕೂ ಒಂದಿಷ್ಟು ಮಾತುಗಳಾಗುತ್ತೆ. ಈಗ ನೀವು ಏನೇ ಮಾಡಿದ್ರು ಕೂಡ ಮಾತಾಗುತ್ತೆ. ನೀವು ತುಂಬ ಹತ್ತಿರದಿಂದ Dr Bro ಕೂಡ ನೋಡಿದ್ದೀರಾ, ಅವರೇ ಭೇಟಿಯಾಗಿ ಮಾತಾಡಿರುವಂಥ ಅದೇ ಕಂಟ್ರಿಗೆ ನೀವು ಕೂಡ ವಿಸಿಟ್ ಮಾಡ್ತೀರಾ. ಸೊ ನಿಮ್ಮ ಪ್ರಕಾರ ಇದು ಸರಿನಾ ತಪ್ಪಾ, ಏನು ಎತ್ತ, ಅಲ್ಲಿ ಹೆಂಗಿತ್ತು, ಅವ್ರು ಹೇಳಿದ್ದು ಯಾವ ಸಿಚುವೇಶನ್ಗೆ, ನೀವು ಹೋದಾಗ ನೀವು ಅದೇ ಮಾತನ್ನು ಆಡಬೇಕಾದಂಥ ಪರಿಸ್ಥಿತಿ ಬರುತ್ತಾ, ಅಥವಾ ನಿಮಗೂ ಕೂಡ ಇಂಥ ಪ್ರಶ್ನೆಗಳು ಒತ್ತಡಗಳು ಬರುತ್ತಾ ಹೇಗೆ ಅಂತ?
ಸತ್ಯ ಬಹಳ ಕಹಿ ಅಂತಾರೆ.
ಹ್ಞೂ ಹ್ಞೂ
ಸತ್ಯ ಯಾರಿಗೂ ಅರಗಿಸ್ಕೊಳ್ಳುವಂತಹ ಶಕ್ತಿ ನಮ್ಮಲ್ಲಿಲ್ಲ.
ಓಕೆ, ಹ್ಞೂ ಹ್ಞೂ
ಎಲ್ಲರೂ ಅಂತ ನಾನು ಹೇಳಲ್ಲ, ಒಂದು ಟೆನ್ ಪರ್ಸೆಂಟ್ ಅಂತ ನಾನು ಕರಿತೀನಿ.
ಎಸ್,
ನೈಂಟಿ ಪರ್ಸೆಂಟ್ ಸದಾ ಒಳ್ಳೇದು ಚಿಂತನೆ ಇರುತ್ತೆ.
ಖಂಡಿತ ಖಂಡಿತ ಹೌದು.
ಹತ್ತು ಪರ್ಸೆಂಟು ನೀವೇನೇ ಮಾಡೋದ್ರಲ್ಲಿ ನೆಗೆಟಿವಿಟಿ ಹುಡುಕ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
Dr Bro ಅವ್ರಿಗಿಂತ ಮುಂಚೆ ಚೈನಾ ಸೀರೀಸ್ ಮಾಡಿದ್ದು ನಾನು.
ಹೌದು.
ಅದ್ರ ಮುಂಚೆನೇ ಮಾಡಿದ್ದೆ.
ಗೊತ್ತು. ಹಾಂ.
ಆಗಲೂ ಕೂಡ ನಾನು ಇದೇ ಮಾತನ್ನ ಹೇಳಿದ್ದೆ.
ಹಾಂ ಹಾಂ.
ಚೀನಾ ಈಗ ಒಬ್ಬ ವ್ಲಾಗರ್ ಧರ್ಮ ಏನು ಅಥವಾ ಒಬ್ಬ ಮೀಡಿಯಾ ಪರ್ಸನ್ ಧರ್ಮ ಏನು, ಇರೋ ಸತ್ಯನ ಇದ್ದಂಗೆ ಜನರ ಮುಂದೆ ಹೇಳೋದು, ಯಾವುದೇ ಮುಖವಾಡ ಮುಚ್ ಮುಚ್ಚ ಮುಚ್ಚದೆ.
ಹೇಳ್ಬೇಕು. ಹ್ಮ್ ಹ್ಮ್
ಸೊ ಈಗ ನಾನು ಹೇಳಿದ್ದು ಅದೇ ವಿಚಾರನೇ. ಚೈನಾ ದೇಶದ ಡೆವಲಪ್ಮೆಂಟು ಭಾರತ ದೇಶಕ್ಕಿಂತ ಅಟ್ಲೀಸ್ಟ್ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಮುಂದೆ ಇದ್ದಾರೆ.
ಎಸ್ ಎಸ್ ಎಸ್
ಯಾಕೆಂದರೆ ಅವರ ಬುಲೆಟ್ ಟ್ರೈನ್ ಆಗ್ಬೋದು. ಈಗ ನಾವುಗಳು ಇಲ್ಲಿಂದ ಒಂದು ಟ್ರೈನ್ ತೊಗೊಂಡ್ರೆ ಡೆಲ್ಲಿಗೆ ಎರಡು ದಿವಸ ಆದ್ಮೇಲೆ ರೀಚ್ ಆಗ್ತೀವಿ.
ಹೌದು.
ಅದೇ ಚೀನಾ ದೇಶದವರು ಒಂದು ಬುಲೆಟ್ ಟ್ರೈನನ್ನು ಬೆಂಗಳೂರಿಂದ ತೊಗೊಂಡ್ರೆ ಕೇವಲ ಐದರಿಂದ ಆರು ಗಂಟೆಲಿ ರೀಚ್ ಆಗ್ತಾರೆ.
ಓಕೆ ಓಕೆ ಹಾಂ ಅಷ್ಟು ಫಾಸ್ಟ್.
ಹಾಂ, ಎಲ್ಲ ವಿಷಯದಲ್ಲೂ ಅವ್ರ ಇಂಟರ್ನೆಟ್ ಆಗ್ಬೋದು, ಅವರ ಒಂದು ಟ್ರೈನ್ ಆಗ್ಬೋದು, ಒಂದು ಟ್ರಾನ್ಸ್ಪೋರ್ಟ್ ಆಗ್ಬೋದು, ಇಡೀ ಚೈನಾ ದೇಶದಲ್ಲಿ ಯಾವುದೇ ಮೂಲೆಯಿಂದ ಕೊರಿಯರ್ ಮಾಡಿದ್ರು ಐದು ಸಾವಿರ ಕಿಲೋಮೀಟರ್ ಇರಲಿ, ಒಂದು ಕಡೆಯಿಂದ ಇನ್ನೊಂದು ಕಡೆ, ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಆ ಒಂದು ಕೊರಿಯರ್ನ ಡೆಲಿವರಿ ಮಾಡ್ತಾರೆ.
ಓಕೆ ಓಕೆ
ನಿನ್ನೆ ನಾವು ಒಂದು ಕೊರಿಯರ್ ಕಳಿಸಿದ್ದೀನಿ ಬೆಂಗಳೂರಿಂದ ಯಾವುದೋ ಒಂದು ಪ್ರಾಸೆಸ್ಗೆ ಮೊನ್ನೆ.
ಹ್ಞೂ ಹ್ಞೂ ಹ್ಞೂ
ಟ್ವೆಂಟಿ ಫೋರ್ ಅವರ್ಸಲ್ಲಿ ಕೊಡ್ತೀನಿ ಅಂತ ಹೇಳಿದೆ, ಪ್ರಾಮಿಸ್ ಮಾಡಿ ಡಬಲ್ ದುಡ್ಡು ತೊಗೊಂಡಿದ್ದಾರೆ.
ಓಕೆ
ಜನರಲಿ ನೂರ ಐವತ್ತು ರೂಪಾಯಿ ಇದ್ದವರು ಮುನ್ನೂರ ನಲ್ವತ್ತು ರೂಪಾಯಿ ತೊಗೊಂಡಿದ್ದಾರೆ. ಕಂಪನಿ ಹೆಸರು ಹೇಳೋದು ಬೇಡ ಸುಮ್ಮನೆ, ಯಾಕೆ ಅವ್ರನ್ನ ನೋಡಿ, ಅಲ್ಲೂ ನಮ್ಗೆ ಒಳ್ಳೆ ಮನಸ್ಸಿರುತ್ತೆ.
ಹೌದು.
ಅವ್ರು ಇವತ್ತವರೆಗೂ ಡೆಲಿವರಿ ಕೊಟ್ಟಿಲ್ಲ. ಎಕ್ಸ್ಟ್ರಾ ದುಡ್ಡು ಇಸ್ಕೊಂಡು ಫಾರ್ಟಿ ಏಯ್ಟ್ ಅವರ್ಸ್ ಆದರೂ ಕೂಡ ಇನ್ನೂ ಡೆಲಿವರಿ ಆಗಿಲ್ಲ. ಇದರ ಅರ್ಥ ಏನು? ನಮ್ಮಲ್ಲೆಲ್ಲೋ ನಮ್ಮ ಸಿಸ್ಟಮ್ಸ್ ವೈಫಲ್ಯ ಇದೆ.
ಹ್ಞೂ
ನಮ್ಮ ಕರಪ್ಷನ್ನು ಅಥವಾ ನಮ್ಮ ಒಂದು ಸಿಸ್ಟಮ್ಸಲ್ಲಿ ಸಾಕಷ್ಟು ಪ್ರಾಬ್ಲಮ್ಸ್ ಇದೆ. ಅದನ್ನು ಸಾಲ್ವ್ ಮಾಡಲಿಲ್ಲ ಅಂದರೆ ನಾವು ಇದೇ ಒಂದು ಮೀಡಿಯೋಕರ್ ಲೈಫನ್ನೇ ನಡ್ಸ್ಕೊಂಡು ಹೋಗ್ಬೇಕಾಗತ್ತೆ.
ಕರೆಕ್ಟ್ ಕರೆಕ್ಟ್
ಈಗ ನಾನು ಚೀನಾ ದೇಶದಲ್ಲಿ ಅಬ್ಸರ್ವ್ ಮಾಡಿದ್ದು ಈ ಡೆವಲಪ್ಮೆಂಟ್ನ. ಈಗ ನಾವು ತುಂಬ ಕೆಳಗಡೆ ಬಿದ್ದಿಂದ ದೇಶಕ್ಕೂ ಹೋಗಿದ್ದೀವಿ, ಅಲ್ಲೂ ಹೇಳಿದ್ವಿ ಈ ದೇಶದಲ್ಲಿ ಏನೂ ಇಲ್ಲ ರೀ, ನಮ್ಮ ದೇಶನೇ ಎಷ್ಟು ಮೇಲು, ನಮ್ಮ ದೇಶದಲ್ಲಿ ಅಟ್ಲೀಸ್ಟ್ ಜನಕ್ಕೆ ಊಟ ತಿಂಡಿ ಸ್ಕೂಲ್ ಇದೆ, ಈ ಮಕ್ಕಳಿಗೆ ನೆಲದ ಮೇಲೆಲ್ಲ ಟೀ ಪಾಠ ಹೇಳ್ಕೊಡೋ ಟೀಚರ್ ಇಲ್ಲ, ಕುಡಿಯೋಕ್ಕೆ ಕಸದ ನೀರು ಕುಡಿತಾರೆ. ಆಫ್ರಿಕಾ ದೇಶದಲ್ಲಿ, ಇಥಿಯೋಪಿಯಾ ದೇಶದಲ್ಲಿ ಅವ್ರು ಕುಡಿಯೋ ನೀರು ನೋಡ್ಬಿಟ್ರೆ ನೀವು ನೋಡಿದ ತಕ್ಷಣ ವಾಮಿಟ್ ಮಾಡ್ಬಿಡ್ತೀರಾ.
ಹ್ಞೂ ಹ್ಞೂ
ಮಣ್ಣಿನ ಕಲರ್ ನೀರು ಕುಡಿತಾರೆ ಬ್ರೋ, ಮಣ್ಣಿನ ಕಲರ್ ನೀರು.
ಹ್ಞೂ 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 ಓಕೆ ಓಕೆ
ಮಕ್ಕಳು ದೊಡ್ಡವರು ಮನೇಲಿ ತುಂಬ ಮಣ್ಣಿನ ನೀರು, ಪಾತ್ರೆ ತೊಳೆಯೋಕೆ ಕೊಚ್ಚೆ ನೀರು, ಊಟ ಮಾಡೋಕೆ ಊಟ ಇಲ್ಲ. A A K forty seven gun ಹಾಕೊಂಡಿರ್ತಾರೆ. ಎ ಕೆ ಫೋರ್ಟಿ ಸೆವೆನ್ ನನಗೆ ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾರೆ, ಸೊ ಕಾರಲ್ಲಿ ಹೋಗ್ಬೇಕಾರೆ ಅಫಾರ್ ರೀಜನಲ್ಲಿ ವರ್ಲ್ಡ್ಸ್ ಹಾಟೆಸ್ಟ್ ಪ್ಲೇಸಲ್ಲಿ ಗನ್ ಹಿಡ್ದ ಹಿಂಗೆ, ಓ ಯಾವ ಮುಗೀತು ಬಿಡು ನಮ್ಮ ಕತೆ ಇವತ್ತು ಅಂದರೆ ನಿಲ್ಲಿಸ್ತಾರೆ ಗಾಡಿ, ಒಂದು ಬಾಟ್ಲ್ ನೀರು ಕೊಡು ಅಂದ್ರೆ.
ಹಾಂ ಓ ಮೈ
ಕುಡಿಯೋಕೆ ನೀರಿಲ್ಲ ಅವ್ರ ಹತ್ರ. ಜಗತ್ತಿನ ಅತ್ಯಂತ ದೊಡ್ಡ ನದಿ ಹರಿಯುತ್ತೆ, ಆದರೆ ಅಲ್ಲಿಯ ಸರ್ಕಾರ ಅವ್ರಿಗೊಂದು ವಾಟರ್ ಪೈಪ್ ಹಾಕೊಟ್ಟಿಲ್ಲ. ನಾವು ಅದನ್ನು ತೋರಿಸಿದೀವಲ್ಲ.
ಹೌದು.
ಬರೀ ಒಳ್ಳೆ ಡೆವಲಪ್ಮೆಂಟ್ ಮಾತ್ರ ಹೇಳ್ತಾ ಇಲ್ಲ, ಎಲ್ಲೆಲ್ಲಿ ಏನೇನು ಸತ್ಯ ಇದೆ ಆ ಸತ್ಯನ ಎಕ್ಸಾಕ್ಟ್ಲಿ ತೋರಿಸ್ತಾ ಇದೀವಿ. ಈಗ ಡಾಕ್ಟರ್ ಅವರ ವಿಷಯಕ್ಕೆ ಬಂದಾಗ ಅವರು ಅದನ್ನೇ ಮಾಡಿದ್ದು. ಇಲ್ಲಿ ನೋಡಿದ್ರು ಸಿಚುವೇಶನ್ನು ಅರ್ಥ ಮಾಡ್ಕೊಂಡ್ರು, ಹೌದಲ್ವಾ ಇಷ್ಟೊಂದು ಡೆವಲಪ್ಮೆಂಟ್ ಇದೆ.
ಹಾಂ
ಈಗ ನನಗೂ ಗೊತ್ತಿಲ್ಲ ಬ್ರೋ ಚೈನಾಲ್ ಹಂಗಿದೆ ಅಂತ. ನಾನು ಅನ್ಕೊಂಡಿದ್ದೆ ಚೈನಾ ಅಂದರೆ ಡೂಪ್ಲಿಕೇಟ್ ಪ್ರಾಡಕ್ಟ್ ಮಾಡೋ ದೇಶ ಅಂತ.
ಓಕೆ
ಚೈನಾ ದೇಶದಲ್ಲಿ ಮೂವತ್ತು ದೇಶ ಮೂವತ್ತು ದಿವಸಗಳ ಪ- ಕಾಲ ಪ್ರವಾಸ ಮಾಡಿ ಹತ್ತೊಂಬತ್ತು ಸಿಟಿಗೆ ಹೋಗಿದ್ದೀನಿ. ಅಲ್ಲಿ ರೈತರು ಬದುಕ್ತಾರೋ ರೀತಿ ನೋಡಿದ್ದೀನಿ. ಒಬ್ಬೊಬ್ಬ ರೈತನು ಕೋಟ್ಯಾಧೀಶ್ವರ. ಒಬ್ಬೊಬ್ಬ ರೈತನ ಮನೆಗಳು ನೋಡ್ಬಿಟ್ರೆ ನೀವು, ನಾನು ನಾನು ಚೈನಾಲ್ ರೈತ ಆಗಿದ್ರೆ ಬೆಟ್ರು ಅನ್ಸೋದು. ಹೆಂಗಿದ್ದಾರೆ ಗೊತ್ತು ಒಬ್ಬೊಬ್ರು.
ಓಕೆ ಓಕೆ
ಎಲ್ಲರ ಲೈಫಲ್ಲಿ ಒಂದು ಸ್ಟೆಬಿಲಿಟಿ ಇದೆ. ಭಿಕ್ಷುಕರಿಲ್ಲ, ಇಡೀ ದೇಶದಲ್ಲಿ ಭಿಕ್ಷುಕರಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಿಮ್ಮನ್ನ ನಿಮಗೆ ಟೈಮ್ ಕೊಡೋವಂಥ ಟೈಮ್ ಇಲ್ಲ ಅವ್ರಿಗೆ, ನಿಮ್ಮ ಜೊತೆಗೆ ಮಾತಾಡೋಕ್ಕೆ ಟೈಮ್ ಇಲ್ಲ, ಅಷ್ಟು ಕೆಲಸ ಇದೆ ಪ್ರತಿಯೊಬ್ಬರ ಹತ್ರ.
ಓಕೆ.
ಪ್ರತಿ ದಿವಸ ಅಟ್ the end ಒಬ್ಬ ಕೂಲಿ ಕಾರ್ಮಿಕ ಕೂಡ ಫುಲ್ ದಿವಸ ಕೆಲಸ ಮಾಡಿ ಒಂದು ಒಳ್ಳೆ ಪಬ್ಬಲ್ಲಿ ಮ್ಯೂಸಿಕ್ ಕೇಳ್ಕೊಂಡು ಕೂತಿರ್ತಾನೆ ಗೊತ್ತಾ.
ಹ್ಞೂ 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 ಓಕೆ.
ನಮ್ಮ ದೇಶದಲ್ಲಿ ಒಬ್ಬ ಕೂಲಿ ಕಾರ್ಮಿಕ ಅವತ್ತಿನ ರಾತ್ರಿ ನೆಮ್ಮದಿಯಾಗಿ ಒಂದು ಊಟ ಮಾಡೋಕ್ಕಾಗ್ತಲ್ಲ ಇವತ್ತಿನ ಸಂದರ್ಭದಲ್ಲಿ.
ಹ್ಞೂ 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 ಎಸ್ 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 ಹೌದು.
ಇವತ್ತಿನ ಸಂದರ್ಭದಲ್ಲಿ ನಮ್ಮ ಒಬ್ಬ ಕೂಲಿ ಕಾರ್ಮಿಕ ನಮ್ ನೆಮ್ಮದಿಯಾಗಿ ಊಟ ಮಾಡೋಕ್ಕಾಗ್ತಾಯಿಲ್ಲ ಅಂಥದ್ರಲ್ಲಿ ಅಲ್ಲಿಯವರು ಆ ಲೆವೆಲಲ್ಲಿ ಬದುಕ್ತಾ ಇದ್ದಾರೆ ಅಂದರೆ ಅದನ್ನು ಹೇಳುವಂತಹ ಧರ್ಮ ನಮ್ಮದು.
ಹ್ಞೂ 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 ಹ್ಞೂ
ಸುಳ್ಳು ಯಾಕೆ ಹೇಳೋಣ, ನಾವು ಇರೋ ಸತ್ಯ ಹೇಳಿದ್ದೀವಿ.
ಹೌದು
ಅಲ್ಲಿಯ ಟ್ರಾಫಿಕ್ ಸಿಸ್ಟಮ್ ಆಗ್ಬೋದು, ಎಲ್ಲ ನೋಡಿ ಕಲಿ ಮಾಡಿ ತಿಳಿ ನೋಡಬೇಕು. ಈಗ ಹೊರ ದೇಶಕ್ಕೆ ನಾವು ಈಗ ನಮ್ಮ ಸ ಪೊಲಿಟಿಷಿಯನ್ಸ್ನ ಕೂಡ ಸುಮಾರು ಸಲ ನಾವು ಕಳಿಸ್ತೀವಿ ಬೇರೆ ದೇಶಕ್ಕೆ ಪ್ರೋಗ್ರಾಮ್ಸಲ್ಲಿ, ನೋಡ್ಕೊಂಡು ಬಂದು ಅಲ್ಲಿಯ ಡೆವಲಪ್ಮೆಂಟ್ನ ಇಲ್ಲಿ ತೊಗೊಂಬನ್ನಿ, ಅಥವಾ ಅಲ್ಲಿ ಏನೋ ಸರಿ ಇಲ್ಲ ಅಂದರೆ ಅದನ್ನು ಬಿಟ್ಟು ಬನ್ನಿ, ಅಲ್ಲಿ ಸರಿ ಇರೋದನ್ನ ಇಲ್ಲಿ ತೊಗೊಂಬನ್ನಿ ಅಂತ.
ಹೌದು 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 ಕರೆಕ್ಟ್. ಹ್ಞೂ ಹ್ಞೂ
ಅದೇ ಥರ ಇವಾಗ ನಾವುಗಳು ವ್ಲಾಗರ್ಸ್ ಅಥವಾ ಮೀಡಿಯಾದವರು ಆಚೆ ಹೋದಾಗ ಏನು ಏನು ನೋಡ್ತೀವೋ ಇದನ್ನು ತೊಗೋಬೋದು, ಈ ಇದು ಇದನ್ನು ನಮ್ಮ ದೇಶದಲ್ಲೂ ತಂದರೆ ನಮ್ಮ ನಾಡಿನ ಜನರು ಅದನ್ನು ಉಪಯೋಗಿಸ್ತಾರೆ, ಎಷ್ಟು ಚೆನ್ನಾಗಿರುತ್ತಲ್ವಾ. ಈಗ ಮೈಸೂರು ಬೆಂಗಳೂರು ಬುಲೆಟ್ ಟ್ರೈನ್ ಆಯಿತು ಅಂದರೆ ಈಗ ಒಂದೂವರೆ ಗಂಟೆಲಿ ನಾವು ರೋಡಲ್ಲಿ ಹೋಗ್ತಾ ಇದೀವಲ್ವಾ, ಹದಿನೈದು ನಿಮಿಷದಲ್ಲಿ ಮೈಸೂರಲ್ಲಿ ಇರ್ತೀವಿ.
ಹ್ಞೂ ಹೌದು ಹೌದು. ಹದಿನೈದು ನಿಮಿಷ.
ಹೌದು, ನಾನ್ನೂರು ಕಿಲೋಮೀಟರ್ ಸ್ಪೀಡಲ್ಲಿ ಟ್ರಾವೆಲ್ ಮಾಡ್ತಾರೆ ಚೈನಾ ದೇಶದವರು.
ಎಸ್ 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 ಹೌದು ಹೌದು
ನಾವಿನ್ನೂ ಟುಕು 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 ಅಂತ ಹೋಗ್ತಾ ಇದ್ರೆ ಅವ್ರು ನಮಗಿಂತ ಇಪ್ಪತ್ತೈದು ವರ್ಷ ಮುಂದೆ ಇದ್ದಾರೆ ತಾನೆ.
ಹೌದು ಹೌದು. ಅಲ್ಲ, ಆ ಒಂದು ಮಾತನ್ನ ಆಡಿದ ತಕ್ಷಣ ದೇಶದ್ರೋಹಿ ಪಟ್ಟ ಕೊಟ್ಟದ್ದು ಎಷ್ಟು ಸರಿ ಅಂತ?
ಹಂಗೇನೆ ಅದು ಹಂಗೇನೆ ಹೇಳ್ತಾರದಲ್ವಾ, ಕಹಿ ಸತ್ಯ ಕಹಿ ಅಂತ ಹೇಳ್ತಾರಲ್ಲ, ಸತ್ಯನ ಒಪ್ಕೊಳ್ಳುವಂತಹ ಮನಸ್ಥಿತಿ ಕೆಲವ್ರಿಗಿಲ್ಲ.
ಇಲ್ಲ.
ಅವ್ರಿಗೇನಾಗತ್ತೆ, ಓ ಇವರೆಲ್ಲ ನಮ್ಮ ಬುಡಕ್ಕೆ ಬರ್ತಾರೆ ಅಂತ ಅನ್ಸುತ್ತೆ, ಅವಾಗ ಹಂಗೆ ರಿಯಾಕ್ಟ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಈಗ ಎಲ್ಲರೂ ಹಂಗೆ ಮಾಡಲಿಲ್ಲ, ninety nine ninety eight percent ಜನ ಹಂಗೆ ಮಾಡಿಲ್ಲ. ಎಲ್ಲೋ ಟೂ ಪರ್ಸೆಂಟ್ ತಡ್ಕೊಳಕ್ಕಾಗಲ್ಲ ಅವ್ರಿಗೆ, ಅವ್ರದ್ದೇನು ಸಮಸ್ಯೆನೋ ಅವ್ರಿಗೇನು ಮೋಟಿವೇಶನ್ಸ್ ಇದೆಯೋ ಗೊತ್ತಿಲ್ಲ.
ಕರೆಕ್ಟ್ ಕರೆಕ್ಟ್.
ಏ ನಮ್ಮ ದೇಶದ ವಿರುದ್ಧನೇ ಮಾತಾಡ್ಬಿಟ್ಟ, ನಾವು ನಮ್ಮ ದೇಶದ ವಿರುದ್ಧ ಮಾತಾಡ್ತಾ ಇಲ್ಲ, ನಮ್ಮ ದೇಶವನ್ನು ಹೇಗೆ ಉನ್ನತಿ ಕಡೆ ತೊಗೊಂಡೋಗ್ಬೋದು ಅನ್ನೋ ಒಂದು ಐಡಿಯಾ ನಮ್ಮ ತಲೆಯಲ್ಲಿ ಏನಿದೆಯೋ ಅದನ್ನು ಶೇರ್ ಮಾಡ್ತಾ ಇದ್ದೀವಿ.
ಹೌದು ಹೌದು.
ನಾವು ಪೊಲಿಟಿಷಿಯನ್ಸ್ ಅಲ್ಲ, ನಾವು ಮೀಡಿಯಾದವರಲ್ಲ, ನಾವೇನೂ ಅಲ್ಲ, ನಾವು ಟ್ರಾವೆಲರ್ಸ್ ಅಷ್ಟೇ.
ಎಸ್ ಎಸ್.
ಇರೋ ಸತ್ಯನ ಇದ್ದಂಗೆ ನಮ್ಮ ಜನಗಳಿಗೆ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. Dr Bro ಮಾಡಿದ್ದು ಅದೇ. ಅವರನ್ನು ದೇಶದ್ರೋಹಿ ಅಂತ ಕರೆದವರು ನಿಜವಾದ ದೇಶದ್ರೋಹಿಗಳು ಅವರಲ್ಲ. ಅವರು ಒಬ್ಬ ಮುಗ್ಧ ಹುಡುಗ, ಸತ್ಯನ ಮಾತಾಡೋಂಥ ಹುಡುಗ.
ಹ್ಞೂ
ಅವ್ರಿಗೆ ಆ ಥರ ಕಳಂಕ ಬರೆಯೋದು, ಆ ಥರ ಮಾತಾಡೋದು ಬಹಳ ಅನ್ಯಾಯ. ಆಮೇಲೆ ನೋಡಿ, ಇದಿಷ್ಟೇ, ಇದೇ ಇಷ್ಟೇ ಅರ್ಥ ಮಾಡ್ಕೋಬೇಕಾಗಿರೋದು.
ಹ್ಞೂ
ನಾನು ಚೈನಾ ದೇಶದಲ್ಲಿ ಕೂಡ ಒಂದು ಎಪಿಸೋಡ್ ಮಾಡಿದ್ದೀನಿ, ಅನುಮಾನ ಅವಮಾನ ಸನ್ಮಾನ ಅಂತ.
ಹ್ಞೂ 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 ಹ್ಞೂ
ಅದೇ ಥರನೇ Dr Bro ಕೂಡ ಆ ಲೆವೆಲ್ ಬೆಳೀತಾ ಇದ್ದಾರೆ ಅಂದರೆ ಜನಗಳು ಆ ರೀತಿ ಕೆಲವರು ಬೇಡದಿರೋರು, ಅವರ ಸಕ್ಸಸ್ನ ತಡ್ಕೊಳಕ್ಕಾಗದಿರೋರು, ಉರ್ಕೊಳ್ಳೋರು ಈ ಥರ ಸಂದರ್ಭಗಳನ್ನು ಕ್ರಿಯೇಟ್ ಮಾಡೇ ಮಾಡ್ತಾರೆ, ಇನ್ನು ಮುಂದೆನೂ ಮಾಡ್ತಾರೆ. ಅದಕ್ಕೆ ಯಾವ ಕನ್ನಡಿಗನೂ ಕೇರ್ ಮಾಡಲ್ಲ, ಯಾವ ನ್ಯಾಯವಂತನೂ ಕೇರ್ ಮಾಡಲ್ಲ.
ಎಸ್ ಎಸ್ ಎಕ್ಸಾಕ್ಟ್ಲಿ.
ಎಲ್ಲರ ಸಪೋರ್ಟು, ಕನ್ನಡಿಗರ ಸಪೋರ್ಟು ನಮಗಿದ್ದೇ ಇರುತ್ತೆ, ಅದೇ ನಮಗೆ ಶಕ್ತಿ.
ಹೌದು ಹೌದು ಹೌದು. Correct correct. ಯಾರೇ ಕನ್ನಡದಲ್ಲಿ ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಇದ್ರು ಅವ್ರಿಗೆ ನಾವು ಸಪೋರ್ಟ್ ಮಾಡಬೇಕು.
ಹೌದು,
ಯಾಕಂದರೆ ಇದು ಕನ್ನಡದ ವಿಚಾರ, ಅದು ಹೆಮ್ಮೆ ಪಡೋ ವಿಚಾರ. ನೋಡಿ, ಇವರು ಗ್ಲೋಬಲ್ ಕನ್ನಡಿಗಾಗಿ ಸುಮ್ಮನೆ ನಾನು ಗ್ಲೋಬಲ್ ಕನ್ನಡಿಗ ಅಂತ ಓಡಾಡ್ತಿಲ್ಲ. ನಿಮ್ಮ ಕೊರ ಕೊರಳಲ್ಲಿ ಶಿವನಿಗೆ ಹೆಂಗೆ ಒಂದು ಹಾವಿರುತ್ತೋ ಹಾಗೆ ನಿಮ್ಮ ಕೊರಳಲ್ಲಿ ಯಾವಾಗ್ಲೂ ಕನ್ನಡದ ಶಾಲೆ ಇರುತ್ತೆ. ನಾನು ಇದನ್ನ ಪ್ರತಿ ವಿಡಿಯೋದಲ್ಲೂ ಕೂಡ ಗಮನಿಸಿದ್ದೆ. ಇವತ್ತು ನನ್ನ ಇಂಟರ್ವ್ಯೂ ಅಂತಲ್ಲ, ನೀವು ಹಾಗೆ ಹಾಕೊಂಡು ಅದು ಹಾಗೆ ಇತ್ತು, ಹಂಗೆ ಬಂದ್ರಿ ನೀವು.
ಇದು ಎಲ್ಲ ಇದಿಲ್ಲದೆ ಇದಿಲ್ಲದೆ ನಾನು ಎಲ್ಲೂ ನನಗೆ ನನ್ನ ನಾನೇ ನಾನು ಅಲ್ಲ ನಾನು ನಾನಲ್ಲ ಅನ್ಸಕ್ಕೆ ಶುರು ಆಗ್ಬಿಟ್ಟಿದೆ.
ಸೊ ಅಷ್ಟು ಪ್ರೀತಿ. Yes yes yes
ಯಾಕೆಂದರೆ ಎಲ್ಲೋ ನನಗೆ ನನ್ನ ನಾಡಿನ ಮೇಲೆ, ನನ್ನ ಭಾಷೆಯ ಮೇಲೆ ಅಭಿಮಾನ ಜಾಸ್ತಿ ಆಗಿದ್ದು ಹೇಗೆ ಅಂತ ಹೇಳ್ತೀನಿ.
correct. ಹ್ಞೂ ಹ್ಞೂ ಹ್ಞೂ
ನನ್ನ ನಾಡಿನ ಮೇಲೆ, ನನ್ನ ಭಾಷೆಯ ಮೇಲೆ ನನಗೆ ಅಭಿಮಾನ ಜಾಸ್ತಿ ಆಗಿದ್ದು ನಾನು ಬೇರೆ ದೇಶಗಳನ್ನು ಸುತ್ತಾಡಿದಾಗ.
ಓಕೆ.
ಹೆಂಗೆ ಅಂತ ನೀವು ಪ್ರಶ್ನೆ ಕೇಳಿದ್ರೆ, ಮುಂಚೆ ನನಗೆ ನನ್ನ ನಾಡು ಭಾಷೆ ಬಗ್ಗೆ ಅಷ್ಟು ಅರಿವಿರಲಿಲ್ಲ ಅಥವಾ ಅಷ್ಟು ವ್ಯಾಲ್ಯೂ ಇರಲಿಲ್ಲ.
ಎಸ್ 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 ಹಾಂ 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 ಕರೆಕ್ಟ್.
ಅದೇ ಹೇಳ್ತಾರಲ್ಲ, ಮನೆ ಬಿಟ್ಟು ಆಚೆ ಹೋದಾಗಲೇ ನಿಮ್ಗೆ ಮನೆ ವ್ಯಾಲ್ಯೂ ಗೊತ್ತಾಗೋದು, ಮನೆ ಊಟ ಬಿಟ್ಟು ಆಚೆ ಹೋದಾಗಲೇ ಮನೆ ಊಟದ ನೆನಪಾಗೋದು ಅಂತ.
ಹೌದು. Correct correct correct.
ಆ ರೀತಿ ಮನೆ ಬಿಟ್ಟು ಆಚೆ ಹೋದಾಗ, ದೇಶ ದೇಶ ಹೋದಾಗ ಬೇರೆ ದೇಶಗಳಲ್ಲಿ ಅವರ ಭಾಷಾಭಿಮಾನ ನೋಡಿ ಕಲ್ತ್ಕೊಂಡೆ ನನ್ನ ಭಾಷೆ ಎಷ್ಟು ಮುಖ್ಯ ನನಗೆ ಅಂತ.
ಹಾಂ ಕರೆಕ್ಟ್. ಹಾಂ ಹಾಂ
ಅಲ್ಲಿವರೆಗೂ ನಂಗೆ ಗೊತ್ತಿರಲಿಲ್ಲ ನನ್ನ ಭಾಷೆಯ ವ್ಯಾಲ್ಯೂ.
ಹ್ಞೂ ಹ್ಞೂ ಹ್ಞೂ
ಎಂಥ ಚೈನಾ ದೇಶದಲ್ಲಿ, ಇಡೀ ಚೈನಾಲಿ ಯಾವೊಬ್ಬ ನನ್ನ ಮಗನೂ ನಿಮಗೆ ಒಂದು ಪದ ಇಂಗ್ಲೀಷ್ ಬಳಕೆ ಮಾಡಿ ಮಾತಾಡಲ್ಲ. ಯಾವ ಒಂದು ಬೋರ್ಡು ಕೂಡ ಇಂಗ್ಲೀಷಲ್ಲಿ ಇಲ್ಲ.
ಓಕೆ.
ನಿಮ್ಮ ಮೈಕ್ರೋವೇವ್ ಮೇಲಿರುವಂತಹ ಬಟನ್ ಕೂಡ ಚೈನೀಸ್ ಭಾಷೆಯಲ್ಲೇ ಇರುತ್ತೆ. ರಷ್ಯಾ ದೇಶದಲ್ಲೂ ಅಷ್ಟೇ, ಕಜಾಕಿಸ್ತಾನಲ್ಲೂ ಅಷ್ಟೇ, ಈಜಿಪ್ಟಲ್ಲೂ ಅಷ್ಟೇ, ಎಲ್ಲ ದೇಶಗಳಲ್ಲೂ ನಾವು ಯಾವ್ಯಾವ ದೇಶ ವಿಸಿಟ್ ಮಾಡಿದ್ದೀನಿ ಅಷ್ಟು ದೇಶಗಳಲ್ಲೂ ಅವರ ಸ್ವಂತ ಭಾಷೆ ಬಳಕೆ ಕೂಡ ಆಗ್ತಾದೆ ಹೊರತು ಯಾವುದೇ ಕಾರಣಕ್ಕೂ ಅವರು ಬೇಷ ಬೇರೆ ಭಾಷೆಯನ್ನು ಬಳಕೆ ಮಾಡ್ತಾ ಇಲ್ಲ.
ಎಸ್. ಹ್ಞೂ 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 ಹ್ಞೂ
ಸೊ ಇದು ನಾವು ತಿಳ್ಕೊಬೇಕಾಗಿರೋ ವಿಷಯ.
ಕರೆಕ್ಟ್ ಕರೆಕ್ಟ್.
ಫಸ್ಟು ನಮ್ಮ ಮೇಲೆ ನಮಗೆ ಅಭಿಮಾನ ಇಲ್ಲ ಅಂದರೆ, ನಮ್ಮ ನಾಡಿನ ಮೇಲೆ ನಮಗೆ ಅಭಿಮಾನ ಇಲ್ಲ ಅಂದರೆ ಯಾರು ನಮ್ಮನ್ನು ಇಷ್ಟಪಡೋಕ್ಕೆ ಸಾಧ್ಯ?
ಎಸ್
ಫಸ್ಟು ನಾವು ಕನ್ನಡಿಗರು ಒಗ್ಗೂಡಬೇಕು. ಅದೇ ಗ್ಲೋಬಲ್ ಕನ್ನಡಿಗನ ಉದ್ದೇಶ. ಗ್ಲೋಬಲ್ ಅಂದರೆ ಏನು? ಇವತ್ತು ಇಂಟರ್ನೆಟ್ ಜಮಾನ. ಇಂಟರ್ನೆಟ್ ಜಮಾನದಲ್ಲಿ ಇಡೀ ವಿಶ್ವ ಒಂದು.
ಹೌದು.
ನಾವೆಲ್ಲ ಗ್ಲೋಬಲ್ ಯೋಚನೆ ಮಾಡ್ತಾ ಇರೋರು. ಸ್ಮಾರ್ಟ್ಫೋನಲ್ಲಿ ಕೆಲಸ ಮಾಡ್ತಿರೋ ಪ್ರತಿಯೊಬ್ಬನೂ ಗ್ಲೋಬಲ್ಲೇ ಇವತ್ತು.
ಎಸ್ ಎಸ್
ಇಲ್ಲಿ ಕೂತ್ಕೊಂಡು ಜಗತ್ತಿನ ಯಾವುದೇ ಕೆಲಸವನ್ನು ಪಟಕ್ಕಂತ ಮಾಡ್ಬೋದು.
ಹ್ಞೂ
ಸೊ ಅದರ ಅರ್ಥ ಏನೋ, ನಾವೆಲ್ಲ ಗ್ಲೋಬಲ್. ಯಾವ್ಯಾವ ಕನ್ನಡಿಗ ಗ್ಲೋಬಲ್ ಅವನೇ Global Kannadiga. So Global Kannadiga ನಾನಲ್ಲ, ಪ್ರತಿಯೊಬ್ಬ ಆರೂವರೆ ಕೋಟಿ ಕನ್ನಡಿಗರು ವಿಶ್ವದಾದ್ಯಂತ ಪ್ರತಿಯೊಬ್ಬ ಕನ್ನಡಿಗ ಕೂಡ Global Kannadiga ಅನ್ನೋದು ನನ್ನ ಉದ್ದೇಶ.
ಎಸ್ ಎಸ್ ಎಸ್
ಮತ್ತು ಈ ಅಭಿಯಾನದಲ್ಲಿ ಎಲ್ಲ ಸೇರಬೇಕು ಅನ್ನೋದು ನನ್ನ ಆಸೆ.
ಖಂಡಿತ ಖಂಡಿತ. ನೀವು ಒಂದು ಒಂದು ತಿಂಗಳ ಹಿಂದೆ Hamara Tribes ಅಂತನೋ ಏನೋ ಒಂದು, ಹಮಾರ್ ಅಲ್ಲ ಅದು, ಹಾಂ ಎಸ್ ಎಸ್.
ಸುಮಾರು ಟ್ರೈಬ್ಸ್ಗೆ ಹೋಗಿದ್ದೀನಿ.
ಅದರಲ್ಲಿ ನನಗೆ ಇಷ್ಟ ಆಗಿದ್ದು, ಒಂದು ಕಾಡಿನ ಮಧ್ಯೆ ಹೋಗ್ತೀರಾ, ಒಂದು ಮದುವೆ, ಒಂದು ಹುಡುಗನ್ನ ಯಾವ ರೀತಿ ಹುಡುಗಿ ಒರೆಸ್ತಾಳೆ, ಅವ್ರು ಯಾವ ರೀತಿ ಕೆಲಸಗಳನ್ನು ಮಾಡಬೇಕಾಗುತ್ತೆ, ಇದೆಲ್ಲವನ್ನ ತೋರಿಸ್ತೀರಾ.
ಹ್ಞೂ
ಗನ್ ಕೂಡ ಹಿಡ್ಕೊಂಡು ಬರ್ತಾರೆ. ನೀವು ಅದೇ ಹೇಳಿದ್ರಿ, ತಲೆಗೆ ಗನ್ ಇಟ್ಟರೆ ಮುಗೀತು ನಮ್ಮ ಕತೆ ಅಂತ ಅನ್ಸುತ್ತೆ ಅಂತ.
ಹೌದು ಹೌದು ಹೌದು
ಸೊ ಆ ಆ ಒಂದು ಎಪಿಸೋಡ್ ಬಗ್ಗೆನೇ ಕೇಳಬೇಕು ಅಂತ ಅನ್ಸುತ್ತೆ. ಆ ನಗ್ನವಾಗಿ ಅವ್ರು ಇರೋದು, ಅವ್ರು ಮದುವೆ ಆಗುವಂಥ ರೀತಿ, ಹೆಣ್ಣನ್ನು ಒರೆಸುವಂಥ ರೀತಿ, ಇದೆಲ್ಲ ಹೆಂಗೆ ನಡೆಯುತ್ತೆ ಬ್ರದರ್? ಇದು ನನ್ನ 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 ಯಾರೂ ತೋರಿಸೇ ಇಲ್ಲ, ಅದು ಫಸ್ಟ್ ಟೈಮ್ ನೀವು ತೋರಿಸಿದ್ದು.
ಹೌದು
ಇಡೀ ಯೂಟ್ಯೂಬ್ ಹಿಸ್ಟ್ರಿಲಿ ಯಾರೂ ಕೂಡ ಅದನ್ನು ತೋರಿಸಿಲ್ಲ, ಅದಂತೂ ಸತ್ಯ.
ಹೌದು ಹೌದು
ಆಮೇಲೆ ಅಲ್ಲಿಗೆ ಹೋಗೋಕ್ಕೊಂದು ಧೈರ್ಯ ಬೇಕು ಅಂತ ಅನ್ಸುತ್ತೆ. ಅದು ಹೆಂಗೆ ಪ್ಲ್ಯಾನ್ ಆಗುತ್ತೆ, ನೀವು ಹೆಂಗೆ ಯಾವ ಧೈರ್ಯದ ಮೇಲೆ ಅಲ್ಲಿಗೆ ಹೋಗ್ತೀರಾ? ಎಲ್ಲರೂ ಏನಾದ್ರು ಹೊಡೆದಾಕ್ಬಿಟ್ಟಿದ್ರೆ ನೀವೇನು ಮಾಡ್ತಿದ್ರಿ ಅಂತ ನನ್ನ ಪ್ರಶ್ನೆ ಈಗ.
ಅದೇ ಹೇಳಿದ್ನಲ್ಲ, ಕನ್ನಡಿಗರ ಶ್ರೀರಕ್ಷೆ ನನ್ನ ಮೇಲಿದೆ, ನನಗೇನೂ ಆಗಲ್ಲ, ನಮ್ಮ ಮೂರು ಜನಕ್ಕೂ ಏನೂ ಆಗಲ್ಲ.
ಓಕೆ ಓಕೆ
ಇಥಿಯೋಪಿಯಾ ಟ್ರಿಪ್ ಬಹಳ ವಿಸ್ಮಯಕಾರಿ ಟ್ರಿಪ್. ಹೇಗೆ ಚೈನಾ ದೇಶದಲ್ಲಿ ನಾವು ಡೆವಲಪ್ಮೆಂಟ್ ಬಗ್ಗೆ ನೋಡಿ ಅಬ್ಸರ್ವ್ ಮಾಡಿ ತಿಳಿಸಿದ್ವೋ, ಇಥಿಯೋಪಿಯಾ ಎಷ್ಟು ಬುಡಕಟ್ಟುಗಳಿದೆ ಅಂದರೆ ನೀವು ನಂಬಕ್ಕೆ ಅಸಾಧ್ಯ.
ಓಕೆ ಅದು ಹೆಂಗೆ ನಗರದಿಂದ ತುಂಬ ದೂರ ಇರುತ್ತಾ ಹೆಂಗೆ ಅದು?
ಅಲ್ಲ, ಇಡೀ ದೇಶನೇ ಬುಡಕಟ್ಟುಗಳ ಸಮೂಹ.
ಓಕೆ, ಸಿಟಿ ಅನ್ನೋದೇ ಇರಲ್ವಾ?
ಓಮೋ ವ್ಯಾಲಿ ಅಂತ ಒಂದು ಇದೆ, ಸಿಟಿಗಳಿದೆ. ಈಗ ಆಡಿಸ್ ಅಬಾಬಾ ಇಥಿಯೋಪಿಯಾ ದೇಶದ ಕ್ಯಾಪಿಟಲ್ ಅಥವಾ ರಾಜಧಾನಿ.
ಹಾಂ, ಓಕೆ ಓಕೆ.
ಅದು ಬಿಟ್ಟರೆ ಇನ್ನೊಂದೆರಡು ಅರ್ಬಾ ಮಿಂಚು ಮತ್ತು ಒಂದು ಐದಾರು ಸಿಟಿಗಳಿದೆ ಮೇನ್ ಮೇನು.
ಹ್ಞೂ ಹ್ಞೂ
ಅದು ಬಿಟ್ಟರೆ ಅಲ್ಲಿಂದ ಮೂವ್ ಆದರೆ ಸಂಪೂರ್ಣವಾಗಿ ಎಲ್ಲ ಕಡೆನೂ ಟ್ರೈಬಲ್ ಬುಡಕಟ್ಟು ಜನಾಂಗಗಳು.
ಹ್ಞೂ ಓಕೆ ಓಕೆ ಓಕೆ. ಹಾಂ
ಎಷ್ಟು ಬುಡಕಟ್ಟಿದೆ ಅಂದರೆ ನೀವು ಎಲ್ಲದನ್ನು ಒಂದ್ಸಲಿ ವಿಸಿಟ್ ಮಾಡೋಕ್ಕೆ ಸಾಧ್ಯ ಇಲ್ಲ.
ಹಾಂ
ನೀವೊಂದು ರೌಂಡ್ ಹೋದರೆ ನೀವೊಂದು ಹತ್ತು ತೋರಿಸ್ತೀರಾ, ಅಷ್ಟು ತೋರ್ಸೋಕ್ಕಿದೆ.
ಓಕೆ ಓಕೆ ಓಕೆ
ಬಟ್ ಅದರಲ್ಲಿ ಮುಖ್ಯವಾದ ಕೆಲವು ರೇರ್ ಟ್ರೈಬ್ಸ್ ಅಂತ ನಾವೇನು ಕರಿತೀವಿ, ಇವತ್ತವರೆಗೂ ಯಾರು ನೋಡಿರೋದಂತಹ, ಯಾರು ಭೇಟಿ ಮಾಡಿರುವಂತಹ ಟ್ರೈಬ್ಸ್. ಈಗ ನಮ್ಮಲ್ಲಿ ಸೆಂಟೆನಲ್ ಟ್ರೈಬ್ಸ್ ಅಂತ ಇದ್ದಾರೆ, ಅಂಡಮಾನ್ ನಿಕೋಬಾರ್ ಐಲ್ಯಾಂಡ್ಸ್.
ಓಕೆ. ಹಾಂ ಹಾಂ ಹಾಂ. ಓಕೆ ಓಕೆ.
ಇವತ್ತವರೆಗೂ ಅವರು ಯಾರು ಜನಸಂಪರ್ಕಕ್ಕೆ ಬಂದೇ ಇಲ್ಲ ಇವತ್ತವರೆಗೂ.
ಯಾರು ಭೇಟಿ ಮಾಡಿಲ್ಲ? ಓಕೆ ಓಕೆ.
ಆಮೇಲೆ ಭಾರತ ದೇಶ ಕೂಡ ಅವರಿಗೆ ಸಂಪರ್ಕ ಬರಕ್ಕೆ ಬಿಡ್ತಾ ಇಲ್ಲ.
ಹಾಂ ಹಾಂ ಹಾಂ.
ಬಟ್ ಇಥಿಯೋಪಿಯಾ ದೇಶದಲ್ಲಿ ಹಂಗಿಲ್ಲ. ಸೊ ನೀವು ಕನೆಕ್ಟ್ ಆಗ್ಬೋದು, ಬಟ್ ಅದು ತುಂಬ ಕಷ್ಟ. ಮತ್ತು ಎರಡು ಬೇ ಎರಡು ಬೇಕು, ಒಂದು ಹಣ ಬೇಕು, ಹಣ ಸುರಿಬೇಕು.
ಹೆಂಗೆ ಕನೆಕ್ಟ್ ಮಾಡ್ತೀರಾ ನೀವು? ಹೆಂಗೆ ಕನೆಕ್ಟ್ ಮಾಡಿದ್ದು? ಓಕೆ, ದುಡ್ಡು ಕೊಡಬೇಕಾ? ಹೌದಾ?
ಹೌದು, ಅವ್ರಿಗಲ್ಲ, ಅವ್ರಿಗೂ ಕೊಡಬೇಕಾಗತ್ತೆ.
ಹಾಂ ಹಾಂ
ಯಾಕೆಂದರೆ ಒಂದು ಕಮ್ಯುನಿಟಿ ನೀವು ಕಾಲಿಡ್ತಾ ಇದ್ದೀರಾ, ಅಲ್ಲಿ ಅವ್ರ ಜೊತೆ ಕಾಲ ಕಳೀತಾ ಇದ್ದೀರಾ ಅಂದರೆ ಅವರನ್ನು ಸ್ವಲ್ಪ ಬರ್ತಾ ವಿಚಾರಿಸ್ಕೊಂಡು ಅವರ ಡೆವಲಪ್ಮೆಂಟ್ಗೆ.
ಹಾಂ ಹಾಂ.
ಈಗ ನಾವು ಇದನ್ನೆಲ್ಲ ಜಾಸ್ತಿ ಹೇಳೋಕ್ಕೋಗಲ್ಲ.
ಹೌದು.
ಸುಮಾರು ಸಲ ಈಗ ಇರಾನ್ ದೇಶದಲ್ಲಿ ನನಗೊಂದ್ಸಲಿ ಒಬ್ಬರು ಟ್ಯಾಕ್ಸಿ ಡ್ರೈವರು ಒಂದು ಲಕ್ಷದ ಉಂಗುರ ಹಾಕಿದ್ರು ನನ್ನ ಫ್ರೆಂಡ್ಶಿಪ್ಗೋಸ್ಕರ, Original Ruby Ring.
ಹಾಂ ಹಾಂ. okay. ಹಾಂ.
ಆ ಎಪಿಸೋಡ್ ನೋಡಿ, ಇರಾನ್ ಪ್ಲೇ ಲಿಸ್ಟಲ್ಲಿದೆ. ಹಿಂಗೆ ಕೈ ಹಾಕಿದಾಗ ಕ್ಯಾಬ್ ಅವರು ಒಂದು ದೊಡ್ಡ ಟ್ರಕ್ಕು ಒಂದು ಲಿಫ್ಟ್ ಕೊಡ್ತಾರೆ.
ಓಕೆ ಓಕೆ. ಹಾಂ.
ಆ ಲಿಫ್ಟಲ್ಲಿ ನಮ್ಮಿಬ್ಬರು ಫ್ರೆಂಡ್ಶಿಪ್ ಬೆಳೆಯುತ್ತೆ.
ಓಕೆ. ಹಾಂ ಹಾಂ
ಆ ಫ್ರೆಂಡ್ಶಿಪ್ಪಲ್ಲೇ ಹೋಗ್ಬೇಕಾದ್ರೆ ನೀವು ನನ್ನ ಕಡೆಯಿಂದ ರಿಂಗ್ ಅಂತ ಕೊಡ್ತಾರೆ.
ಹಾಂ ಹಾಂ.
ನಾನು ಅವ್ರಿಗೇನೋ ಕೊಟ್ಟೆ, ಅದನ್ನು ನಾನು ತೋರಿಸ್ಲಿಲ್ಲ. ನನ್ನ ಆಸೆ ಏನಂದರೆ, ತೊಗೊಳ್ಳೋದನ್ನು ತೋರಿಸಿದ್ರೆ ಜಗತ್ತಿಗೆ ಕೈಂಡ್ನೆಸ್ ತೋರಿಸ್ದಂಗೆ, ಬರೀ ಕೊಡೋದನ್ನು ತೋರಿಸಿದ್ರೆ ನನ್ನ ಬಗ್ಗೆ ನಾನು ಬಡಾಯಿ ಕೊಚ್ಕೊಂಡಂಗೆ.
ಎಸ್,
ನಾನು ಕೊಟ್ಟಿದ್ದು ನಾನು ತೋರಿಸ್ಲಿಲ್ಲ, ಆದರೆ ತೊಗೊಂಡಿದ್ದನ್ನು ಮಾತ್ರ ತೋರಿಸ್ದೆ.
ಕರೆಕ್ಟ್ ಕರೆಕ್ಟ್. ಹಾಂ ಹಾಂ ಹಾಂ.
ಆ ಥರ ಈಗ ಇಲ್ಲಿ ಹಣ ಕೊ ಈಗ ಈ ಟ್ರೈಬ್ಸ್ಗೆ ವಾಪಸ್ ಬರ್ತಾ ಅವ್ರ ಸ್ಕೂಲ್ ಡೆವಲಪ್ಮೆಂಟ್ಗೆ, ಅವ್ರ ಫುಟ್ಬಾಲ್ಗೆ, ಅವ್ರ ವಾಲಿಬಾಲ್ಗೆ, ಅವ್ರ ನೆಟ್ಗೆ ಎಲ್ಲ ಹಣ ಕೊಟ್ಟು ಬಂದಿದ್ದೀವಿ.
ಓಕೆ.
ಬಟ್ ಅದನ್ನು ನಾವು ಹೇಳಲ್ಲ ವಿಡಿಯೋಲಿ.
ಹ್ಞೂ
ಕಾರಣ ಏನಂದರೆ, ನಾವು ಅವರಿಂದ ಏನು ಪಡ್ಕೊಂಡ್ವಿ ಅಷ್ಟೇ ನಾವು ತೋರಿಸ್ತೀವಿ.
ಹ್ಞೂ ಹ್ಞೂ.
ನಾವು ಕೊಟ್ಟಿರೋದನ್ನು ಹೇಳ್ತಾ ಬಂದರೆ, ಒಂದು ಈಗ ಕೋವಿಡ್ ಟೈಮಲ್ಲಿ ಹಾಸ್ಪಿಟ್ಲ್ ಹಾಸ್ಪಿಟ್ಲಿಗೆ ಒಂದೊಂದು ಬಾಳೆಹಣ್ಣು ಕೊಟ್ಬಿಟ್ಟು ನೋಡಿ ಇವರಿಗೆಲ್ಲ ಬಾಳೆಹಣ್ಣು ಕೊಟ್ವಿ ಒಂದು ಫೋಟೋ ತೆಗೆಸ್ಕೊಂಡಂಗೆ ಆಗುತ್ತೆ.
ಹಾಂ, ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಆ ಥರ ನಮಗೆ ಹೆಸರು ಬೇಡ, ನಮ್ಗೆ ಆ ಥರ ಹೆಸರು ಸಂಪಾದನೆ ಮಾಡೋದಿಲ್ಲ. ಚಾರಿಟಿ ಮಾಡಿ ನಾವು ಈ ಥರ ಚಾರಿಟಿ ಮಾಡ್ತಾ ಇದೀವಿ, ಆ ಥರ ಚಾರಿಟಿ ಮಾಡ್ತಾ ಇದೀವಿ ಅನ್ನೋ ತೋರಿಸೋ ಅವಶ್ಯಕತೆ ನಮಗಿಲ್ಲ.
ಹ್ಞೂ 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 ಹ್ಞೂ.
ಸೊ ನಮ್ಮ ಉದ್ದೇಶ ಇಷ್ಟೇ, ಸೀದಾ ಸಾದಾ ಒರಿಜಿನಲ್ ಫ್ಯಾಕ್ಟ್ಸ್ನ ಪ್ರೆಸೆಂಟ್ ಮಾಡಬೇಕು ಅಂತ. ಈ ಥರ ಟ್ರೈಬ್ಸ್ನ ಮೀಟ್ ಮಾಡೋದು ಬಹಳ ಕಷ್ಟ, ಬಹಳ ಖರ್ಚಾಗುತ್ತೆ. ಫೋರ್ ಇಂಟು ಫೋರ್ ವೆಹಿಕಲ್ ತೊಗೋಬೇಕು, ನಾನ್ನೂರು ಐನೂರು ಕಿಲೋಮೀಟ್ರ್ ಕಾಡು ಒಳಗೆ ಹೋಗಬೇಕು. ನಾನು ಸೌತ್ ಸುಡಾನ್ ಬಾರ್ಡ್ರ್ವರೆಗೂ ಹೋಗಿದ್ದೆ.
ಹೋಗಬೇಕು. ಹಾಂ.
ಆಮೇಲೆ ಇವರೆಲ್ಲ ಅನ್ಪ್ರೆಡಿಕ್ಟಬಲ್, ಯಾರು ಹೆಂಗಿರ್ತಾರೆ ಇವ್ರು ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ, ಯಾರು ಆಮೇಲೆ ರೆಸ್ಪಾನ್ಸಿಬಲ್ ಅಲ್ಲ, ನಾವು ಯಾರೂ ರೆಸ್ಪಾನ್ಸಿಬಲ್ ಅಲ್ಲ.
ಎಲ್ಲಾದರೂ ನಿಮ್ಗೆ ಹೊಡೆದಾಕ್ರೂ ಯಾರೂ ಕೇಳೋರಿಲ್ಲ. ಹಾಂ. ಓಕೆ.
ಬಟ್ ಜನ ಜಗತ್ತಲ್ಲಿ ಹಂಗಿಲ್ಲ, ಜಗತ್ತಲ್ಲಿ ಕೈಂಡ್ನೆಸ್ ಅಥವಾ ಮನುಷ್ಯತ್ವ ಇನ್ನೂ ಬದುಕಿದೆ.
ಹಾಂ. ಓಕೆ.
ನಾವು ಚೆನ್ನಾಗಿದ್ರೆ, ನಾವು ಅವ್ರನ್ನ ಚೆನ್ನಾಗಿ ನಡ್ಸ್ಕೊಂಡ್ರೆ ಅವರು ನಮ್ಮನ್ನ ಚೆನ್ನಾಗಿ ನಡ್ಸ್ಕೋತಾರೆ ಅನ್ನೋದಕ್ಕೆ ನಮ್ಮ ಟ್ರಾವೆಲ್ ಜರ್ನೀಸೇ ಸಾಕ್ಷಿ.
ಹ್ಞೂ ಹ್ಞೂ ಹ್ಞೂ.
ಈಗ ನಾವು ಈ ಒಂದು ಒಂದು ಟ್ರೈಬ್ ಬಗ್ಗೆ ನೀವು ಎಪಿಸೋಡ್ ಬಗ್ಗೆ ಮಾತಾಡ್ತೀನಿ.
Yes yes yes.
ಈ ಒಂದು ಟ್ರೈಬ್ ಹೆಸರು ಸುರ್ಮಾ ಟ್ರೈಬ್ಸ್ ಅಥವಾ ಸೂರಿ ಟ್ರೈಬ್ಸ್ ಅಂದ್ಬಿಟ್ಟು.
Okay.
ಇವರು ಸೌತ್ ಸುಡಾನ್ ಬಾರ್ಡರ್ನಿಂದ ನಲವತ್ತೈದು ಕಿಲೋಮೀಟರ್ ಒಳಗಿರ್ತಾರೆ, ಕಾಡು ಒಳಗಿರ್ತಾರೆ. ಎಷ್ಟು ಡೀಪ್ ಜಂಗಲ್ ಇರ್ತಾರೆ ಅಂದರೆ ನೀವು ಅವ್ರಿಗೆ ಸಿಗಲ್ಲ.
ಐನೂರು ಕಿಲೋಮೀಟರ್ ಒಳಗೆ ಹೋಗಬೇಕು.
ಓಕೆ.
ಒಳಗೆ ಹೋದರೆ ಅದು ಫೋರ್ ಇಂಟು ಫೋರ್ ವೆಹಿಕಲಲ್ಲಿ ಹೋಗಬೇಕು, ಯಾಕಂದರೆ ಬೇರೆ ವೆಹಿಕಲ್ ಸ್ಟಕ್ ಆಗಿಬಿಡುತ್ತೆ. First four into four hire ಮಾಡಿ ನಿಮಗೆ ಊಟ, ತಿಂಡಿ, ನೀರು, ನೀರು ಸಿಗಲ್ಲ ಒಳಗೆ.
ಹ್ಞೂ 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 ಹ್ಞೂ
ನೀರು ಪ್ರತಿ ಹೇಳಿದ್ನಲ್ಲ, ಕೊಚ್ಚೆ ನೀರು ಕುಡಿತಾರೆ. ನೀವು ಕುಡಿದ್ರೆ ಎರಡು ದಿವಸ ಟಿಕೆಟಲ್ಲಿ.
ಓಕೆ.
ಸೊ ಆ ಥರ ಫುಲ್ ಪ್ರಿಪೇರ್ ಆಗಿ ಹೋಗಬೇಕು. ಡ್ರೈವರ್ಸು, ಗೈಡು ಎಲ್ಲರನ್ನೂ ಇಟ್ಕೊಂಡು ಅವರೆಲ್ಲರಿಗೂ ದುಡ್ಡು ಕೊಟ್ಟು ಒಳಗೆ ಹೋಗಿ ಭೇಟಿಯಾಗಿ ಅವರು ಫಸ್ಟು ನೋಡ್ತಾರೆ.
ಹಾಂ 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 ಹಾಂ
ಸ್ವಲ್ಪ ಆಲ್ಮೋಸ್ಟ್ ಒಂದು ಫೈವ್ ಸಿಕ್ಸ್ ಅವರ್ಸು ಸ್ವಲ್ಪ ಜೋರಾಗೇ ಇರುತ್ತೆ ಸಂಘರ್ಷ. ಯಾಕಂದರೆ ಮನುಷ್ಯರು ಮನುಷ್ಯರು ಫಸ್ಟು ಅಷ್ಟು ಬೇಗ ಫ್ರೆಂಡ್ಲಿ ಆಗಲ್ವಲ್ಲ ಅವ್ರು.
ಓಹೋ ಹೋ. ಫ್ರೆಂಡ್ಲಿ ಆಗಲ್ಲ.
ನಾನು ನಾನು ಬೇರೆ ಕಲರು, ನಾನು ಬೇರೆ ಥರ ಬಟ್ಟೆ, ಅವ್ರ ಮೈ ಮೇಲೆ ಬಟ್ಟೆ ಹಾಕಲ್ಲ, ಹೆಣ್ಮಕ್ಳು ಬಟ್ಟೆನೇ ಹಾಕಲ್ಲ, ಹುಡುಗರು ಬಟ್ಟೆ ಹಾಕಲ್ಲ.
ಹಾಂ ಹಾಂ
ಹಾಕಿದ್ರು ಸುಮ್ಮನೆ ಒಂದು ಪೀಸ್ ಆಫ್ ಬಟ್ಟೆ ಹಾಕೊಂಡ್ಬಿಡ್ತಾರೆ.
ಓಕೆ.
ಆಮೇಲೆ ಅವ್ರ ತುಟಿಯನ್ನು ಹೆಣ್ಮಕ್ಳು ಫುಲ್ ಸೀಳ್ಬಿಟ್ಟು ಇಷ್ಟಪ್ಪ ಪ್ಲೇಟ್ಸ್ ಹಾಕೋತಾರೆ ಹಿಂಗೆ.
ಯಾಕದು?
ಅವ್ರ ಕಲ್ಚರು ಅಂದರೆ ಅವಳು ಅದನ್ನ ಹಾಕೊಂಡ್ರು ಅಂದರೆ ಅವಳು ಸುಂದ ಅವಳ ಸೌಂದರ್ಯ ಜಾಸ್ತಿ ಆಗಿದೆ ಅಂತ ಲೆಕ್ಕ ಅಲ್ಲಿ ಹುಡುಗರಿಗೆ.
ಹಾಂ. ಓಕೆ.
ಕಿವಿನ ಸೀಳ್ಬಿಡ್ತಾರೆ, ಈ ಕಿವಿಗೂ ಎರಡು ಪ್ಲೇಟ್ ಹಾಕೋತಾರೆ. ಸೊ ಇಲ್ಲಿ ಎರಡು ಪ್ಲೇಟ್, ಹಿಂಗೆ ಎರಡು ಪ್ಲೇಟ್ ಇರುತ್ತೆ.
ಹಾಂ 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 ಹಾಂ.
ಮುರ್ಸಿ ಮತ್ತು ಈ ಒಂದು ಸೂರಿ ಟ್ರೈಬ್ಸು ಈ ಥರ ಬದುಕ್ತಾರೆ.
ಓಕೆ.
ಇಲ್ಲಿ ಒಂದು ಬಹಳ ಇಂಟ್ರೆಸ್ಟಿಂಗ್ ಮದುವೆಯ ಸಂಗತಿ ಇದೆ. ಅದೇನಪ್ಪ ಅಂದರೆ, ನೀನು ಮದುವೆ ಆಗಬೇಕು ಅಂದರೆ ನಮ್ಮ ಪಿಕ್ಚರ್ಗಳ ಥರ ಫೈಟ್ ಮಾಡಬೇಕು.
ಹಾಂ ಹಾಂ. ಓಕೆ ಓಕೆ.
ಹುಡುಗಿಗೆ ಹುಡುಗಿ ಇದ್ದಾಳೆ ಅಂತ ಅಂದ್ಕೊಂಡ್ರೆ ಮ್ಯಾಚ್ ಆಗುತ್ತೆ.
ಹ್ಞೂ ಹ್ಞೂ. ಓಕೆ. ಹಾಂ
ಸುತ್ತಮುತ್ತ ಇರುವಂತಹ ನೂರು ಹಳ್ಳಿಗಳಿಂದ ಹುಡುಗರು ಎನ್ರೋಲ್ ಮಾಡ್ತಾರೆ.
ಹಾಂ. ಓಕೆ. ಹಾಂ ಹಾಂ
ಅಂದರೆ ನಿನ್ನ ಗಂಡಸ್ತನ ಪ್ರೂವ್ ಮಾಡಿದ್ರೆ ಮಾತ್ರ ನಿನಗೆ ಇಲ್ಲಿ ಊರಲ್ಲಿ ಮದುವೆ, ಇಲ್ಲ ಅಂದರೆ ಇಲ್ಲ.
ಹಾಂ ಹಾಂ. ಓಕೆ
ಹೆಂಗೆ ಅಂದರೆ match first semifinal, quarter final, final ಎಲ್ಲ ಇರುತ್ತೆ.
<laughs> ಓಕೆ.
ಇಷ್ಟು ಹುಡುಗಿರು ಇರ್ತಾರೆ. ಆ ಹುಡುಗಿರು ನೋಡ್ತಾ ಇರ್ತಾರೆ ನಿಮ್ಮ ಮ್ಯಾಚ್ನ.
ಹಾಂ ಹಾಂ. ಓಹೋ ಹೋ ಹೋ ಹೋ.
ಅಲ್ಲೊಂದು ಕಡೆ ನಿಲ್ಸಿರ್ತಾರೆ ಹುಡುಗಿರ್ನ, ಆ ವಿಡಿಯೋಲಿದೆ ನೋಡಿ.
ಹಾಂ ಹಾಂ. ಹೌದು.
ಆ ಸೈಡಲ್ಲಿ ಹುಡುಗಿರು ನಿಲ್ಸಿರ್ತಾರೆ. ಇಡೀ ನೂರು ಹಳ್ಳಿಗಳಿಂದ ಬಂದಿರ್ತಾರೆ. ದೊಂಗ ಫೈಟ್ ಅಂತ ಇದ್ರ ಹೆಸರು.
ಬಾ ಕಡ್ಡಿ ಬಾಸುಂಡೆ ಬರೋ ಥರ ಹೊಡ್ಕೊಂತಾರೆ.
ಇಷ್ಟು ಶುದ್ಧ ಕಡ್ಡಿ, ಆಮೇಲೆ ಮೈ ತುಂಬ ಬಟ್ಟೆ ಇರಲ್ಲ, ಬರೀ ನೀ ಗಾರ್ಡು, ಅಬ್ಡಮನ್ ಗಾರ್ಡು, ಕೆಲವು ಸಲ ಅಬ್ಡಮನ್ ಅದು ಹಾಕಿರಲ್ಲ, ನೀ ಗಾರ್ಡು ಮತ್ತು ಒಂದು ಕೈಗೊಂದು ಚೀಲ ಹಾಕೊಂಡಿರ್ತಾರೆ.
ಹ್ಞೂ ಹ್ಞೂ.
ಚೀಲಲ್ಲಿ ಇಬ್ರು ಫೈ ಸ್ಟಾರ್ಟ್ ಮಾಡಿದ್ರೆ ಫೈಟು, ಒಬ್ಬ ಜಡ್ಜ್ ಇರ್ತಾನೆ, ತೇಗ್ ತೆಗೆದು ಮುಖಕ್ಕೆ ರಪ್ಪ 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 ಬಿಸ್ತಾರೆ. ಆ ಸೌಂಡ್ ಶುಮ್ ಶುಮ್, ನಮ್ಮ ಸಿನಿಮಾ ಸೌಂಡ್ ಎಫೆಕ್ಟ್ಸ್ ರಿಯಲ್ ಆಗಿ ಕೇಳಿದ್ದೀನಿ ನಾನು.
ಓಕೆ
ಒಂದ್ಸಲಿ ಹೊಡೆದ್ರೆ ಮುಖ ಇಲ್ಲಿಂದ ಇಲ್ಲಿ ಕಟ್ಟಾಗ್ಬಿಡುತ್ತೆ, ಅವನು ರಕ್ತ ಹಿಂಗೆ ಚೆಲ್ತಾನೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ರಿಯಲ್ ಇದು ನಾನು ನೋಡಿರೋದು.
ಓಕೆ ಓಕೆ.
ರಕ್ತ ಚೆಲ್ತು ಅಥವಾ ಅವ್ನು ಓಪನ್ ಆಯಿತು ಅಂದರೆ ಅವ್ನು ಸೋತ ಮ್ಯಾಚ್ ಅಂತ, ಅಥವಾ ಅವ್ನು ಕೆಳಗಡೆ ಬಿದ್ದರೆ ಸೋತ ಅಂತ ಮ್ಯಾಚು.
ಓಹೋ.
ಸೊ ಇನ್ನೊಬ್ಬ ಗೆದ್ದ, ಸೊ ಅವನು ಆ ಹುಡುಗಿನ ವರಿಸ್ತಾನೆ.
ಹಾಂ. ಓಕೆ ಓಕೆ. ಹಾಂ.
ನೀನು ಮದುವೆ ಆಗಬೇಕು ಅಂದರೆ ಗಂಡಸ್ತನ ಪ್ರೂವ್ ಮಾಡಲೇಬೇಕು. ಈ ಥರ ಆಫ್ರಿಕಾಲಿ ಒಂದೊಂದು ಟ್ರೈಬಲ್ ಕೂಡ ಮದುವೆ ಆಗೋದಕ್ಕೆ ಒಂದೊಂದು ರೂಲ್ಸ್ ಇದೆ. ಕಾನ್ಸೋ ಅಂತ ಒಂದು ಟ್ರೈಬ್ ಇದೆ, ಅಲ್ಲಿ ಐವತ್ತು ಕೆ ಜಿ ಕಲ್ಲನ್ನು ಕೆಳಗಡೆಯಿಂದ ಎತ್ತಿ ತಲೆ ಮೇಲೆ ಬಿಸಾಕಬೇಕು, ಅವಾಗ ನೀನು ಗಂಡಸು ಅಂತ ಮದುವೆ ಆಗೋದಕ್ಕೆ.
ಓಹ್. ಓಕೆ ಓಕೆ. ಹಾಂ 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 ಹಾಂ.
ಸೊ ಒಂದೊಂದು ಊರಲ್ಲೂ ಒಂದೊಂದು ರೀತಿ ಕ ರೀತಿ ಕಲ್ಚರ್ ಇದೆ, ಒಂದೊಂದು ಬುಡಕಟ್ಟದು ಒಂದೊಂದು ರೂಲ್ಸು.
ಓಕೆ ಓಕೆ. ಹಾಂ ಹಾಂ ಹಾಂ.
ಈಗ ಇದರಲ್ಲಿ ಯಾವುದು ಇನ್ನೊಂದು ಟ್ರೈಬ್ ಇದೆ, ಬನ್ನಾ ಟ್ರೈಬ್ ಅಂತ, ದೊಡ್ಡ ದೊಡ್ಡ ಕಡ್ಡಿ ಮೇಲೆ ನಡೀತಾರೆ ಅವರು.
ಹ್ಞೂ ಹ್ಞೂ. ಓಕೆ ಓಕೆ. ಹಾಂ ಹಾಂ.
ನೀವು ನಂಬಕ್ಕೆ ಅಸಾಧ್ಯ.
ಎಸ್ ಎಸ್, ಅದನ್ನು ನೀವು ತೋರಿಸಿದ್ರಿ.
ಹೆಂಗೆ ಅಂದರೆ ಎಲ್ಲ ಗ್ರಾಫಿಕ್, ಇದು ವರ್ಲ್ಡೇ ಗ್ರಾಫಿಕ್ ಆಗ್ಬಿಟ್ಟಿದೆ ಅನ್ಸುತ್ತೆ. ಇನ್ನೊಂದು ಟ್ರೈಬ್ ಇದೆ ಹಮಾರ್ ಅಂದ್ಬಿಟ್ಟು. ಈ ಹಮಾರ್ ಟ್ರೈಬಲ್ಲಿ ಹುಡುಗಿರು ತಲೆಗೆ ಕೆಂಪು ಕಲ್ಲಿಂದ ಮೆಹಂದಿ ಹಚ್ಕೋತಾರೆ, ಬೆಳಗ್ಗೆ ಸಂಜೆವರೆಗೂ ಹಚ್ಕೊಂಡಿರ್ತಾರೆ.
ಹಮರ್, ಎಸ್ ಎಸ್ ಎಸ್.
ಇವರು ನೀವು ಮದುವೆ ಆಗಬೇಕು ಅಂದರೆ ರೂಲ್ಸ್ ಏನಪ್ಪ ಅಂದರೆ, ಆರು ಬುಲ್ಸ್ ಅಥವಾ ದನಗಳನ್ನು ನಿಲ್ಲಿಸ್ತಾರೆ.
ಹಾಂ. ಹಾರಬೇಕು.
ಹಾಂ, ಅದನ್ನು ನಗ್ನವಾಗಿ, ಅದಕ್ಕೆಲ್ಲ ಶಾಸ್ತ್ರಗಳಿದೆ.
ಹಾಂ ಹಾಂ.
ನಮ್ಮ ಭಾರತೀಯ ಶಾಸ್ತ್ರಗಳ ಥರನೇ ಏನೇನೋ ಶಾಸ್ತ್ರ ಎಲ್ಲ ಮಾಡ್ತಾರೆ, ಕಲ್ಲು ಉಜ್ಸೋದು, ಅವನು ಏನೇನೋ ಪೂಜೆ ಮಾಡೋದು. ಅದಾದಮೇಲೆ ನಗ್ನವಾಗಿ ಅವನು ಆರು ಹೋರಿಗಳನ್ನು ಹಾರಬೇಕು.
ಹಾರಬೇಕು. ಹಾಂ
ಅದು ಹೆಂಗೆ ಅಂದರೆ ಇಲ್ಲಿಂದ ಲಾಂಗ್ ಜಂಪ್ ಮಾಡಿ ಆರು ಹೋರಿ ಮೇಲೆ ನಡೆದು ಆ ಕಡೆ ಇಳಿಬೇಕು, ಆ ಕಡೆಯಿಂದ ಮತ್ತೆ ಹಾರಬೇಕು. ಈ ಥರ ಮೂರು ಸಲ ಮಾಡಬೇಕು ಅವನು.
ಹಾಂ ಹಾಂ
ಮೂರು ಸಲ ಮಾಡಿದ್ರೆ ಅವ್ನು ಗಂಡಸು, ಇದಾದ್ಮೇಲೆ ಅವನಿಗೆ ಮದುವೆ ಮಾಡ್ಬೋದು.
ಓಕೆ.
ಸೊ ಆ ಮನೆಯ ಹೆಣ್ಣು ಮಕ್ಕಳು ಈ ಒಂದು ಫಂಕ್ಷನ್ಗೆ ಬರ್ತಾರಲ್ಲ, ಅವರು ಮೈಕ್ ಫುಲ್ ಬಾಸಣೆ ಹೊಡ್ಕೊಂಡ್ ಬಂದಿರ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ
ಈಗ ನಮ್ಮಲ್ಲಿ ಬಾಸಣೆ ಹೊಡ್ಕೋತಾರಲ್ಲ, ಮೈ ಫುಲ್ ಹರಿದೋಗಿರುತ್ತೆ.
ಓಕೆ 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 ಹಾಂ ಹಾಂ
ನಾನು ಯಾಕ್ರಿ ಹಿಂಗೆ ಹೊಡ್ಕೊಂಬಂದು ರಕ್ತ ಕಾರ್ತಾ ಇರ ಅಂತ ಕೇಳಿದ್ರೆ, ಹುಡುಗಿ ಮನೆಯವರು, ಸರಿ ಅಂದರೆ ಹುಡುಗನ ಮನೆಯವರು, ಮದುವೆ ಆಗ್ತಿರುವಂಥ ಹುಡುಗನ ಮನೆಯವರು ಯಾವ ಹುಡುಗಿ ನಮ್ಮ ಮನೆಗೆ ಬರ್ತಾ ಇದ್ದಾಳಲ್ಲ ಆ ಹುಡುಗಿನ ಚೆನ್ನಾಗಿ ನೋಡ್ಕೋತೀವಿ ಅಂತ ತೋರ್ಸೋದಿಕ್ಕೆ ಕೊಟ್ಟಿರುವಂಥ ಲಾಯಲ್ಟಿ ಅಂತೆ.
ಓಹೋ ಹೋ ಹೋ
ಅಂದರೆ ನೀವು ಬರ್ತೀಯಮ್ಮ, ಈಗ ನಮ್ಮ ಹುಡುಗ ಗಂಡ್ಸಾಗ್ತಾ ಇದ್ದಾನೆ ದನ ಹಾರಿ, ಅದಾದ್ಮೇಲೆ ಒಂದು ಮದುವೆ ಆಗತ್ತೆ ನಿನ್ನ ಜೊತೆಗೆ, ಮದುವೆ ಆದರೆ ನೀನು ಬರ್ತೀಯಲ್ಲ, ನಾವೆಲ್ಲ ನಿನ್ನ ಚೆನ್ನಾಗಿ ನೋಡ್ಕೋತೀವಿ ಅಂತ ತೋರ್ಸೋದಕ್ಕೆ, ಪ್ರೂವ್ ಮಾಡೋದಕ್ಕೆ ಇದು ಬಾಸುಂಡೆ ಹೊಡ್ಕೊಳ್ಳೋದು.
ಹಾಂ ಅಂದರೆ ಹುಡುಗನ ಮನೆಯವರೇ ಹೊಡ್ಕೊಳ್ಳೋದು.
ಫುಲ್ಲು ಬ್ರೋ ಹಿಂಗೆ ಕೂತಿರ್ತಾರೆ ಲೈನ್ಗೆ, ಎಲ್ಲರ ಬೆನ್ನು ಹರಿದೋಗಿ ರಕ್ತ ಸೋರ್ತಾ ಇರುತ್ತೆ.
ಹಾಂ ಹಾಂ
ಯಾಕ್ರಿ ಹಿಂಗೆ ಹೊಡ್ಕೊಂಡಿದ್ದೀರಾ ಅಂದರೆ, ಹುಡುಗಿ ಬರ್ತಾಳಲ್ಲ ಅವಳನ್ನ ಚೆನ್ನಾಗಿ ನೋಡ್ಕೋತೀವಿ ಅಂತ ಪ್ರಾಮಿಸ್ ಇದು ಅಂತಾರೆ.
ಅಪ್ಪಾ ನೋಡಿ,
ನಾನು ಇವೆಲ್ಲ ಕಥೆಗಳನ್ನ ನೋಡಿ ಕೇಳಿ ಸೈಕ ಅಂತ ಹೇಳ್ತಾರಲ್ಲ, ಆ ಥರ ತಲೆ ಕೆಟ್ಟೋಯ್ತು ನನಗೆ.
ಅಂದರೆ ಎಲ್ಲ ಕಡೆಯೂ ಹುಡುಗರಿಗೆ ಪ್ರಾಬ್ಲಮ್ಮು.
ಹೌದು, ಹುಡುಗರು ಗಂಡಸ್ತನನ ಪ್ರೂವ್ ಮಾಡ್ಲೇಬೇಕ್ರಿ. ಆಫ್ರಿಕಲ್ಲಿ ಎಸ್ಪೆಷಲಿ ನೀವು ಗಂಡಸ ಅಂತ ಪ್ರೂವ್ ಮಾಡೋದಕ್ಕೆ ನೀವು ಮದುವೆ ಆಗ್ಬೇಕು ಅಂದ್ರೆ ನಿಮಗೆ ಭಯಾನಕ ಟೆಸ್ಟ್ಗಳಿವೆ.
ಓಕೆ, ಈಗ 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 ಹಾಂ ಹೇಳಿ ಹೇಳಿ.
ಎಂತೆಂಥ ಟೆಸ್ಟ್ಗಳು ಅಂದ್ರೆ ತಡ್ಕೊ, ನೀವು ನೀವು ನಂಬಕ್ ಅಸಾಧ್ಯವಾದಂತಹ ಟೆಸ್ಟ್ಗಳು.
ಈಗ ನಮ್ಮ ಎಪಿಸೋಡ್ ನೋಡೋರು ಕೆಲವು ಹುಡುಗರಿಗೆ ಅನಿಸ್ತಿರುತ್ತೆ, ಅಬ್ಬಾ ನಾನೇ ಪುಣ್ಯವಂತ ಇಂಡಿಯಾದಲ್ಲಿ.
ಇಲ್ಲೇ ಬೆಸ್ಟು ಆರ್ ಎಕ್ಸ್ ಅಲ್ಲಿ ತಗೊಂಡೋಗಿ ಹಿಂಗ್ ನೋಡಿ ಬಟ್ಟೆ ಇಸ್ಬಿಟ್ಟು ಕರ್ಕೊಂಡು ಹೋಗ್ಬಿಡ್ತೀನಿ ಅಂತ.
ಎಸ್ ಎಸ್ ಹೌದು, ಎಲ್ಲ ಕಡೆನೂ ಹುಡುಗರಿಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದೆ. ಈಗ ನೀವು ಆ ಆ ಕಂಟ್ರಿ ಅಥವಾ ಅಲ್ಲಿ ಹೋಗಿ ಆ ಒಂದು ಪ್ಲೇಸಲ್ಲಿ ಶೂಟ್ ಮಾಡ್ತಿರ್ತೀರ, ಯಾ ಎಂಥವ್ರಿಗಾದ್ರೆ ನಿಮ್ಮ ಹಾವಭಾವನ ನೋಡಿದ್ರೆ ಅವರಿಗೆ ಬೇರೆ ಬೇರೆಯವ್ರು ಬಂದಿದ್ದಾರೆ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂಥದ್ರಲ್ಲಿ ಅವ್ರ ಬಟ್ಟೆಗಳನ್ನು ಹಾಕ್ಕೊಂಡಿರಲ್ಲ, ಏನೇನೋ ಪ್ರಾಬ್ಲಮ್ಗಳಿರುತ್ತೆ. ಅದ್ರ ಮಧ್ಯೆ ನೀವು ಹೋಗ್ಬಿಟ್ಟು ಹಿಂಗೆ ವಿಡಿಯೋ ಮಾಡೋಕೆ ಶುರು ಮಾಡಿದಾಗ ಅವರ ರೆಸ್ಪಾ ಇದು ಹೆಂಗಿರುತ್ತೆ?
ಅವ್ರಿಗೆ ಆ ಥರ ದೇಹದ ಮೇಲೆ ಸಿ ಇದನ್ನೇ ನಾವು ಇನ್ನೊಂದು ಯೋಚನೆ ಮಾಡ್ಬೇಕಾಗಿರೋದು. ಒಂದು ಮಗುಗೆ ಹೇಗೆ ತನ್ನ ನಗ್ನವಾಗಿದ್ದೀನಿ ಅಂತ ಒಂದು ಅರಿವಿರಲ್ವಲ್ಲ, ಯಾಕಂದ್ರೆ ಅವ್ನು ಅದನ್ನು ಎಂಜಾಯ್ ಮಾಡ್ತಾ ಇರ್ತಾನೆ.
ಓಕೆ, ಹಾಂ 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 yes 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 yes
ಈಗ ನಾವೆಲ್ಲ ಬಂದಿರೋದು ಈ ಭೂಮಿಗೆ ಹೆಂಗ್ರಿ, ಮೂರು ದಿನದ ಸಂತೆ ನಗು ನಗುತ್ತಾ ಬಾಳಬೇಕು, ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು, ಸತ್ತ ಮೇಲೆ ನಿನಗೆ ಹೆಸರು ಉಂಟು ಅಲ್ಲಿ, ಬರಲು ಏನು ತಂದೆ ಬರದು ಏನು ಹಿಂದೆ.
yes yes ಹ್ಞೂ
ಈ ಮಾತಿದೆ ಅಲ್ವಾ?
ಎಸ್ ವಾವ್, ಹೌದು.
ಏನು ಏನು ತಂದ್ವಿ ನಾವು?
ಹ್ಞೂ ಹ್ಞೂ ಹ್ಞೂ
ಬಟ್ಟೆ ಗಿಟ್ಟೆ, ದುಡ್ಡು, ಹಣ, ಫೋನು, ಮೊಬೈಲು, ರಿಂಗು ಪಂಗು ಎಲ್ಲ ಬಂದಿರೋದು. ಅದು ಹೋಗ್ಬೇಕಾದ್ರೆ ಇರಲ್ಲ.
ಎಸ್. ಈಗ ಅವರು ಕ್ಯಾಮರಾ ಆನ್ ಮಾಡಿದ ತಕ್ಷಣ ಏನು ರಿಯಾಕ್ಷನ್ ಆ ಥರ ಏನು ಮಾಡಲ್ವಾ?
ಅಲ್ಲ, ನಾ ಅದೇ ಅದೇ ಮಾತೇ ಹೇಳಕ್ ಇಷ್ಟಪಟ್ಟಿದ್ದು ನಿಮಗೆ.
ತೆಗಿಬೇಡ ಇದನ್ನು ತೆಗಿ. ಹಾಂ
ಅವ್ರಿಗೆ ಅದ್ರ ಬಗ್ಗೆ ಯೋಚನೆ ಇಲ್ಲ, ನನ್ನ ದೇಹದಲ್ಲಿ ಬಟ್ಟೆ ಇಲ್ಲ ಅಂತ ಅವ್ರಿಗೆ ನಾಚಿಕೆನೇ ಪಡಲ್ಲ.
ಓಕೆ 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 ಹ್ಞೂ ಹ್ಞೂ
ನಮ್ಗೆ ನಾಚಿಕೆ ಆಗತ್ತಷ್ಟೇ, ಅವ್ರು ನಮ್ಮನ್ನು ನೋಡಿ ನಗ್ತಾ ಇರ್ತಾರೆ. ಈಗ ಇವರೆಲ್ಲ ಹೇಳಿದ್ರು, ಸುಮಾರು ಜನ ಕಾಮೆಂಟ್ಸಲ್ಲೂ ಬರೀತಾರೆ,
ಹಾಂ
ಥೂ ಏನು ಬಟ್ಟೆ ಹಾಕೊಳ್ಳಲ್ಲ, ಕಾಸಿಲ್ಲ, ಬಿಕಾರಿಗಳು, ಭಿಕ್ಷುಕರು, ಹಂಗೆ ಹಿಂಗೆ ಅಂತ. ನಾವು ನಿಜವಾದ ಬಿಕಾರಿಗಳು, ಯಾಕಂದ್ರೆ ಅವ್ರ ದೃಷ್ಟಿಯಲ್ಲಿ ನಾವು ಬಿಕಾರಿಗಳು.
ಹ್ಞೂ ಎಸ್ ಎಸ್
ಏ ಥೂ ಇವನೇನು ಬ ಜಗತ್ತು ಇಷ್ಟು ವಿಶಾಲವಾಗಿದೆ, ಇಷ್ಟು ಒಳ್ಳೆ ಗಾಳಿ ಬರ್ತಾ ಇದೆ, ಮೈಗೆ ಸೋಕ್ತಾ ಇದೆ, ಮಣ್ಣು ಮಲಗಿದ್ರೆ ಮೈಗೆ ಮಣ್ಣು ಟಚ್ ಆಗ್ತಾ ಇದೆ, ಅಥವಾ ಹುಲ್ ಮೇಲೆ ಮಲಗ್ತಾ ಇದೀನಿ ನಾನು ಅಂತ ಅವ್ರು ಯೋಚನೆ ಮಾಡ್ತಾರೆ. ಇವ್ನು ನೋಡು ಬಿಕಾರಿ, ನಾವು ಅಂದರೆ ಅವ್ರು ನಮ್ಮನ್ನು ನೋಡಿ ಅನ್ಕೊಳ್ಳೋದು, ಇವರೆಲ್ಲ ಬಿಕಾರಿಗಳು, ಬಟ್ಟೆ ಹಾಕೊಂಡ್ ಬಂದಿದ್ದೀವಿ ಅಂತ. ಈಗ ನಾವು ಅವ್ರನ್ನ ಬಿಕಾರಿಗಳು ಅನ್ಕೊಂಡ್ರೆ ಅವ್ರು ನಮ್ಮನ್ನು ಬಿಕಾರಿಗಳು ಅನ್ಕೋತಾರೆ.
ಎಸ್.
ಕರೆಕ್ಟ್.
ಅವ್ರಿಗೆ ಆ ಥರ ಯೋಚನೆ ಇಲ್ಲ ಬ್ರೋ. ಅವರು ಸ್ವಚ್ಛಂದವಾದ ಜೀವನವನ್ನು ಅನುಭವಿಸ್ತಾ ಇದ್ದಾರೆ ಕಾಡಿನಲ್ಲಿ.
ಹ್ಞೂ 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 ಹ್ಞೂ
ಈಗ ಅವ್ರು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಏನು ತಿಂತಾರೆ ಗೊತ್ತಾ?
ಹ್ಞೂ ಹಾಂ
ಒಂದು ಹಸುನ್ ತರ್ತಾರೆ, ಕುತ್ತಿಗೆಗೆ ಬಿಲ್ಲು ಬಿಲ್ಲಲ್ಲಿ ಹೊಡಿತಾರೆ ಒಂದು ನರಕ್ಕೆ, ಛೊಳ್ ಅಂತ ರಕ್ತ ಹರುತ್ತೆ.
ಓಕೆ ಹಾಂ ಹಾಂ ಹಾಂ
ಒಂದು ಬಕೆಟ್ ಹಿಡಿತಾರೆ, ಎರಡು ರೀ ಎರಡು ಲೀಟ್ರ್ ರಕ್ತ ತಗೋತಾರೆ, ತೊಗೊಂಡು ಕುಡಿತಾರೆ.
ಹಾಂ ಹಾಂ ಹಸು ಸಾಯಲ್ಲ.
ಅದು ಅವ್ರ ಬ ಹಸು ಕೇಳಿ ಹೊಡೆದ್ರು ಬಾಣ, ಚೆಲ್ಲಂತ ರಕ್ತ ಚೆಲ್ತು.
ಹಾಂ ಹಾಂ ಹಾಂ
ಒಂದು ಪಾತ್ರೆಯಲ್ಲಿ ಮಗ್ಗಲ್ಲಿ ಕಲೆಕ್ಟ್ ಮಾಡಿದ್ರು.
ಹಾಂ
ಯಾರ್ಯಾರು ಕೂತಿರ್ತಾರಲ್ಲ ಅವರೆಲ್ಲ ಕುಡಿತಾರೆ ಅರ್ಧ ಅರ್ಧ ಲೀಟ್ರು.
ಹಾಂ ಓಕೆ ಓಕೆ
ಇದು ಅವರ ಬ್ರೇಕ್ಫಾಸ್ಟ್. ಅದಾದಮೇಲೆ ಕುಡಿಯೋ ಮುಂಚೆ ಏನು ಮಾಡ್ತಾರೆ, ಒಂದು ದಾರ ತಗೋತಾರೆ. ದಾರದಲ್ಲಿ ಆ ಕುತ್ತಿಗೆ ನರ ಓಪನ್ ಆಗಿರುತ್ತಲ್ಲ, ಚಳ್ಳಂತ ಹರ್ತಾ ಇರುತ್ತಲ್ಲ, ಹಿಂಗೆ ಬಿಗ್ಗ ಹಿಂಗೆ ಪ್ರೆಸ್ ಮಾಡಿ ಉಜ್ತಾರೆ, ನಿಂತೋಗ್ಬಿಡುತ್ತೆ ರಕ್ತ.
ಹಾಂ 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 ಓಕೆ
ಮತ್ತು ಹಸು ಚಕ್ ಅಂತ ಹೋಗುತ್ತೆ ಆ ಕಡೆಗೆ. ಹಿಂಗೆ ಕುದು ಹಂಗೆ ಕುಡಿತಾರೆ ಲೈನಿ ರಕ್ತ.
ಹಾಂ
ಕೊನೆ ರಕ್ತನ ತಾವು ಸಾಕಿರೋ ನಾಯಿ ಕೊಡ್ತಾರೆ.
ಓಕೆ, ಹೌದಾ? ಹಾಂ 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 ನೋಡಿ,
ಈ ಥರ ಕಲ್ಚರೆಲ್ಲ ನೋಡಿರುವಂತಹ ನಾನು ಪುಣ್ಯವಂತ ಅಂತಲೇ ಹೇಳ್ಬೋದು. ಅದನ್ನು ತೋರಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದೀನಿ ಕನ್ನಡಿಗರಿಗೆ.
ಕರೆಕ್ಟ್.
ಬಟ್ ಏನಂದರೆ ಇವನ್ನೆಲ್ಲ ಸ್ವಲ್ಪ ಸೆನ್ಸರ್ಡ್ ಆಗಿ ತೋರಿಸ್ಬೇಕಾಗತ್ತೆ, ಯಾಕಂದ್ರೆ ಯೂಟ್ಯೂಬ್ ಒಪ್ಪಲ್ಲ.
ಅಲ್ಲ, ಅದೇ ಅದೇ ನಾನು ಕೇಳಿದೆ, ಈಗ ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತೀರಾ, ಅಲ್ಲಿ ಯಾವುದೋ ಅಂದರೆ ಬಟ್ಟೆಗಳೇ ಇಲ್ಲ, ನೆಕೆಡ್ ಆಗಿರ್ತಾರೆ, ಅದೆಲ್ಲ ನಮ್ಮ ಯೂಟ್ಯೂಬ್ ಕಮ್ಯುನಿಟಿ ಗೈಡ್ಲೈನ್ಸ್ ಅಂತ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿ ನೀವು ಅದನ್ನ ವಿಡಿಯೋ ಆನ್ ಏರ್ ಮಾಡಿದಾಗ ನಿಮಗೆ ಈ ಗೈಡ್ಲೈನ್ಸ್ಗಳು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಲ್ವಾ? ಯಾಕಂದರೆ ಒಂದು ಸಮ್ ಅಮೌಂಟ್ ಆದರೂ ಬರುತ್ತೆ. ಒಂದು ವಿಡಿಯೋ ಬಿಟ್ಟು ಅದನ್ನ ಲಕ್ಷಾಂತರ ಜನ ನೋಡಿದಾಗ ಎಲ್ಲೋ ನಮಗೆ ನೂರು ರೂಪಾಯಿ ಬಂದಿಲ್ಲ ಅಂದ್ರೆ ಒಂದು ಇಪ್ಪತ್ತೈದು ರೂಪಾಯಿ ಆದರೂ ಬರುತ್ತೆ.
ಹೌದು.
ಈ ಕಮ್ಯುನಿಟಿ ಗೈಡ್ಲೈನ್ಸ್ಗೆ ಏನಾದರೂ ವಿರುದ್ಧವಾಗಿ ನಮ್ಮ ವಿಡಿಯೋ ಬಂತು ಅಂದ ತಕ್ಷಣ ಅದನ್ನ ಡಿಮಾನಿಟೈಸ್ ಮಾಡಿಬಿಡ್ತಾರೆ. ಸೊ ಆವಾಗ ನಿಮ್ಗೆ ಆ ಬರೋ ಇಪ್ಪತ್ತೈದು ರೂಪಾಯಿನೂ ಬರೋದಿಲ್ಲಲ್ಲ, ಇದು ನೀವು ಫೇಸ್ ಮಾಡಿಲ್ವಾ ಅಂತ?
ಇಥಿಯೋಪಿಯಾ ದೇಶದಿಂದ ನನಗೆ ನಾನೇನು ಹಣ ಹಾಕಿದೆ, ಆ ಹಣ ಹಾಕಿದ್ದಕ್ಕೆ ಟ್ವೆಂಟಿ ಫೈವ್ ಪರ್ಸೆಂಟ್ ಅಲ್ಲ ಟೆನ್ ಪರ್ಸೆಂಟು ಬಂದಿಲ್ಲ.
ಹಾಂ
ಕಾರಣ ಏನಪ್ಪ ಅಂದರೆ ಎಲ್ಲ ವೀಡಿಯೋಸು ಸೂಪರ್ ಹಿಟ್ಟು, ಎಲ್ಲ videos three hundred K four hundred K ಹೋಗಿದೆ.
ಹಾಂ ಹಾಂ
ಆದರೆ ಹಣ ಯಾಕೆ ಬಂದಿಲ್ಲ ಅಂದರೆ ಯಾವ ವೀಡಿಯೋಸ್ನೂ ಮಾನಿಟೈಸ್ ಮಾಡೋಕ್ಕೆ ಯೂಟ್ಯೂಬ್ ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಈಗ ಜಗತ್ತಲ್ಲಿ ಬೇಡದಿರುವಂಥ ಎಷ್ಟೋ ವಿಷಯ, ಈಗ ಪಾರ್ನ್ ಆಗ್ಬೋದು, ಬೇಡದಿರೋ ಅಡಲ್ಟ್ ಸೈಟ್ಸ್ ಆಗ್ಬೋದು, ಅದೆಲ್ಲ ಫ್ರೀಯಾಗಿ ಸಿಗುತ್ತೆ, ಓಪನ್ ಆಗಿ ಸಿಗುತ್ತೆ.
ಹಾಂ
ಚಿಕ್ಕ ಮಗು ಕೂಡ ಇವತ್ತೊಂದು ಪಾನ್ ಸೈಟ್ ಓಪನ್ ಮಾಡ್ಬೋದು.
ಹ್ಞೂ ಹ್ಞೂ ಹೌದು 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 ಕರೆಕ್ಟ್ ಕರೆಕ್ಟ್ ಹೌದು
ಅದೇ ತಾನೇ ಪ್ರಾಬ್ಲಮ್ ಇವತ್ತಿನ ಇಂಟರ್ನೆಟ್ ಜಗತ್ತಿನ ಇನ್ನೊಂದು ಮುಖ, ಡಾರ್ಕ್ ಸೈಡ್ ಅಂತ ನಾವೇನು ಕರಿತೀವಿ. ಏನು ಬೇಡದಿರುವಂತಹ ಕೆಟ್ಟ ಕೆಟ್ಟ ವಿಷಯ, ಡ್ರಗ್ಸಿಂದ ಹಿಡಿದು ಪ್ರತಿಯೊಂದು ಆಕ್ಸೆಸಿಬಿಲಿಟಿ ಇದೆ. ಬಟ್ ಕಲ್ಚರ್ಸ್, ನಿಜವಾದ ಸೊಸೈಟಿನ ತೋರಿಸುವಂತಹ ಸಂದರ್ಭ ಒದಗಿ ಬರ್ತಾ ಇಲ್ಲ.
ಹ್ಞೂ ಹ್ಞೂ
ಇದು ಒಂಥರ ಬೇಜಾರಾಗುತ್ತೆ ಒಬ್ಬ ಕ್ರಿಯೇಟರ್ಗೆ, ಸತ್ಯ ತೋರ್ಸೋಕೆ ಆಗ್ತಾ ಇಲ್ಲ ಅಂತ ಬೇಜಾರಾಗುತ್ತೆ.
ಹ್ಞೂ ಹ್ಞೂ
ಬಟ್ ಏನೂ ಮಾಡೋಕ್ಕಾಗಲ್ಲ, ಕಮ್ಯುನಿಟಿ ಗೈಡ್ಲೈನ್ಸ್ ಫಾಲೋ ಮಾಡಲೇಬೇಕು, ಮಾಡಲಿಲ್ಲ ಅಂದರೆ ಸಸ್ಟೈನ್ ಆಗೋಕ್ಕಾಗಲ್ಲ.
S S
So almost all Ethiopian video ವಿಡಿಯೋಸ್ನ ಫ್ರೀಯಾಗಿ ಬಿಟ್ಟಿದ್ದೀನಿ, ನೋಡಲಿ ಅಂದ್ಬಿಟ್ಟು ಜನಗಳು.
ಹಾಂ ಹಾಂ ಯಾವುದೇ ಮಾನಿಟೈಸ್ ಇಲ್ಲ,
ಬಟ್ ಹಾಂ, ಯಾವುದೇ ಯಾವುದೇ ಮಾನಿಟೈಸೇಷನ್ ಮಾಡಿಲ್ಲ. ಕಾರಣ ಏನಂದರೆ ಮಾನಿಟೈಸ್ ಮಾಡಿದ್ರೆ ಇಮಿಡಿಯೇಟ್ಲಿ ಯೆಲ್ಲೋ ಮಾರ್ಕ್ ಕಳಿಸುತ್ತೆ, ಯೆಲ್ಲೋ ಮಾರ್ಕ್ ಬಂದರೆ ತೋರಿಸೋದು ಇಲ್ಲ ಜನಕ್ಕೆ, ಮಾಡಿರೋ ಪ್ರಯತ್ನ ಜನದವರೆಗೂ ಹೋಗಲ್ಲ.
ಯೆಲ್ಲೋ ಮಾರ್ಕ್ ಬರುತ್ತೆ, ತೋರಿಸೋದಿಲ್ಲ. ಎಸ್ ಕರೆಕ್ಟ್.
ಸೊ ಅದಕ್ಕೆ ನಾನೇನು ಮಾಡಿದೆ, ಇರಲಿ ಬಿಡು, ದುಡ್ಡು ಬರಲಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಒಂದು ಜಾಗದ ಲೆಗೆಸಿ ಮತ್ತು ಈ ಒಂದು ಜಾಗದ ಕಲ್ಚರ್ನ ನಮ್ಮ ಜನಗಳು ನೋಡಲಿ. ಯಾಕಂದರೆ ಇವತ್ತರೆಗೂ ಯಾರು ನೋಡಿಲ್ಲ ಅದನ್ನು.
ಹ್ಞೂ ಹ್ಞೂ
ಹಿಂಗೂ ಜಗತ್ತಲ್ಲಿ ಜನ ಇದ್ದಾರಾ, ಇನ್ನೂ ಈ ರೀತಿ ಬದುಕ್ತಾ ಇದ್ದಾರಾ? ಅಟ್ಲೀಸ್ಟ್ ಎರಡು ಸಾವಿರ ವರ್ಷ ಹಿಂದೆ ಇದ್ದಾರೆ ಚೈನಾದವರು, ಮೂವತ್ತು ವರ್ಷ ಹಿನ್ ಮುಂದೆ ಇದ್ದಾರೆ ಅಂತ ಹೇಳಿದ್ರೆ ಇವ್ರುಗಳು ಎರಡು ಸಾವಿರ ವರ್ಷ ಹಿಂದೆ ಇದ್ದಾರೆ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್.
ನೀವು ಯಾವುದೋ ಬೇರೆ ಜಮಾನಕ್ಕೆ ಹೋದಂಗೆ ಫೀಲಿಂಗು, ನೀವು ಇಲ್ಲಿದ್ದೀರಾ ಅನ್ಸಲ್ಲ.
ಹ್ಞೂ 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 ಹೌದು.
ಸೊ ಎರಡು ವಿಪರ್ಯಾಸಗಳನ್ನು ಅಬ್ಸರ್ವ್ ಮಾಡುವಂತಹ ಪುಣ್ಯ ಸಿಕ್ಕಿದೆ.
ಹ್ಞೂ ಹ್ಞೂ ಎಸ್, ಖಂಡಿತ ಇನ್ನೂ ಸಾಕಷ್ಟು ವಿಚಾರಗಳಿದೆ, ಅದನ್ನು ಇನ್ನೊಂದು ಎಪಿಸೋಡಲ್ಲಿ ಮಾತಾಡೋಣ. ಸೊ ಇವತ್ತಿಗಿಷ್ಟು ಸಾಕು ಅಂತ ಅನ್ಕೊಂತೀನಿ. ಸೊ ನಾಳೆ ಮತ್ತೊಂದು ಹೊಸ ವಿಚಾರದ ಜೊತೆ ರಾಮ್ ಅವ್ರ ಹತ್ರ ನಾನು ಮಾತಾಡ್ತೀನಿ. ಅಲ್ಲಿವರೆಗೂ ಸ್ಟೇಟ್ಯೂನ್ Heggadde Studio.